ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ನಾನು ಇನ್ನೊಂದು ಮೈಂಡ್ ಮ್ಯಾಪ್ ನ ತಂದಿದ್ದೀನಿ. ಅದು ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು, ನನಗೆ ಇಂಟ್ರೆಸ್ಟಿಂಗ್ ಅನಿಸ್ತು ಇದೊಂದು ಮಾಡುವಾಗ. ಈ ಒಂದು ಬುಕ್ ಯಾವುದ್ರ ಮೇಲೆ, ಈ ಒಂದು ಮೈಂಡ್ ಮ್ಯಾಪ್ ಯಾವುದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತಂದರೆ, RH Jarrett ಅನ್ನುವರು ಬರೆದಿರ್ತಕ್ಕಂಥ 1920s ಸಮೀಪದಲ್ಲಿ IT works ಅಂದರೆ ಇದು ಕೆಲಸ ಮಾಡುತ್ತೆ ಅಂತ ಹೇಳಿ ಒಂದು famous red book, famous little red book that makes your dream come true ಅಂತ ಹೇಳಿ ಅವಾಗಿನ ಕಾಲದಲ್ಲಿ ತುಂಬ ಫೇಮಸ್ ಆಗಿರ್ತಕ್ಕಂಥದ್ದು ಒಂದು Manifestation ಟೆಕ್ನಿಕ್ಕನ್ನು ಹೇಳ್ತಕ್ಕಂಥ ಒಂದು ಬುಕ್ ಇದು. ಬಹಳ ಸಿಂಪಲ್ ಟೆಕ್ನಿಕ್ ಇರೋದ್ರಿಂದ ಇದು ತುಂಬ ಫೇಮಸ್ ಆಗಿತ್ತು. ನೀವು ನೋಡ್ಬೋದು, ಇಲ್ಲಿ ಶಿಕಾಗೋ ಪಬ್ಲಿಷರ್ ಇದನ್ನು ಬರೆದಿದ್ದಾರೆ. ಫಸ್ಟ್ ಎಡಿಷನ್ ಈ ಥರ ಇದೆ, ಆಮೇಲೆ ಬರ್ತಾ ಬರ್ತಾ ಚೇಂಜ್ ಆಗಿರ್ಬೋದು. ಸೊ ನೋಡೋಕ್ಕೆ ಈ ಥರ ಕಾಣುತ್ತೆ ರೆಡ್ ಬುಕ್ಕು, RH Jarrett ಅಂತ ಬರೆದಿರೋದು, IT works ಅಂತ, ಅದು ಕೆಲಸ ಮಾಡುತ್ತೆ ಅಂತ. ಸೊ ಮುನ್ನುಡಿಯಲ್ಲಿ ನೋಡ್ತಾ ಹೋಗೋಣ, ಯಾಕೆ ಈ ಹೆಸರು ಕೊಟ್ಟರು IT works ಅನ್ನೋದನ್ನ ಅಂತ ನೋಡಿದಾಗ, ಲೇಖಕರು ಈ ಪುಸ್ತಕದ ಹಸ್ತಪ್ರತಿಯನ್ನು ಟೀಕೆಗಾಗಿ ಸ್ನೇಹಿತರಿಗೆ ಕಳಿಸಿರ್ತಾರೆ ಒಂದ್ಸಲ, ಆಯ್ತಾ. ಆಮೇಲೆ ಇದು ಕೆಲಸ ಮಾಡ್ತದೆ ಅನ್ನುವ ಒಂದು ಸಂಕೇತದೊಂದಿಗೆ ಅವ್ರು ಯಾರಿಗೆ ಕಳಿಸಿರ್ತಾರಲ್ಲ ಫ್ರೆಂಡ್, ಅವರು ವಾಪಸ್ ಕೊಟ್ಟಿರ್ತಾರೆ. IT works ಅಂತೇಳಿ ಅವ್ರು ಹಿಂಗೆ ಆಂಗ್ಲ ಭಾಷೆಯಲ್ಲಿ ಹೇಳಿರ್ತಾರೆ. ಅದಕ್ಕೆ ಅದನ್ನೇ ಈ ತೀರ್ಪಿನ ಒಂದು ಅನುಭವದಿಂದನೇ ಈ ಒಂದು ಪುಸ್ತಕದ ಶೀರ್ಷಿಕೆಯಾಗಿ ಸ್ವೀಕರಿಸಲಾಗಿದೆ ಅಂತ. ಅಂದರೆ ಆಥರು ಬೇರೆ ಇದ್ದಾರೆ, ಈ RH Jarrett ಅಂತ ಹೇಳಿ ಇದನ್ನು ಬರೆದಿದ್ದಾರೆ ಆ್ಯಕ್ಚುಲಿ. ಬಟ್ ಒಬ್ಬ ಅನಾನಿಮಸ್ ಆಥರ್ ಇದ್ರ ಹಿಂದೆ ಇರೋದು ನಮಗೆ ಕಂಡು ಬರುತ್ತೆ. ಅವ್ರ ಐಡೆಂಟಿಟಿ ಏನು ಅಂತ ಬಿಟ್ಕೊಟ್ಟಿಲ್ಲ ಇವರು, ಈ RH Jarrett ಅವರು. ಸೊ ಇವರು ಕ್ರಿಟಿಸೈಸ್ ಮಾಡೋಕ್ಕೆ ಕಳಿಸಿರ್ತಾರೆ, ಆ ಆಥರು ಕ್ರಿಟಿಸೈಸ್ ಮಾಡೋಕ್ಕೆ ಕಳಿಸಿರ್ತಾರೆ ಒರಿಜಿನಲ್ ಆಥರ್ ಅವ್ರ ಫ್ರೆಂಡಿಗೆ. ಬಟ್ ಅವ್ರ ಫ್ರೆಂಡು ಇಲ್ಲ, ಇದು ಕ್ರಿಟಿಸೈಸ್ ಮಾಡೋಂಥದ್ದಲ್ಲ, ಇದು ವರ್ಕ್ ಮಾಡುತ್ತೆ ಈ ಬುಕ್ಕಲ್ಲಿ ಬರೆದಿರೋದು ಅಂತ ಹೇಳಿ IT works ಅಂತ ಜಸ್ಟ್ ಒಂದು ಹೇಳಿರ್ತಾರೆ. ಸೊ ಅದನ್ನೇ ಇವರು ಟೈಟಲ್ ಆಗಿ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಅದರಲ್ಲಿ ಒಂದು ಹೇಳಿದ್ದಾರೆ, if you know what you want you can have it. ನಿನಗೆ ನಿಜವಾಗ್ಲೂ ಏನು ಬೇಕು ಅಂತ ಗೊತ್ತಿದ್ರೆ ನೀನು ಅದನ್ನು ಪಡಿಬಹುದು ಅಂತ ಹೇಳಿ ಆ ಮುನ್ನುಡಿಯಲ್ಲಿ ಬರುತ್ತೆ. ನೆಕ್ಸ್ಟ್ ನಾವು ಬುಕ್ಕಿನ ಆಳಕ್ಕೆ ಹೋದಂತೆ ಹೋದಂತೆ ಅವರು ಒಂದು ಪದಗಳನ್ನು ಹೇಳ್ತಾ ಹೋಗ್ತಾರೆ. ಈ ಪುಸ್ತಕವನ್ನು ಬರೆದ ವ್ಯಕ್ತಿ ಹೆಚ್ಚು ಯಶಸ್ವಿಯಾಗಿದ್ದಾನೆ ಮತ್ತು ಅವನಿಗೆ ವ್ಯಾಪಕವಾಗಿ ಹೆಸರುವಾಸಿಯಾಗಿದ್ದಾನೆ. ಉದಾರತೆ ಮತ್ತು ಸಹಾಯ ಮಾಡುವ ಮನೋಭಾವವನ್ನು ಹೊಂದಿರ್ತಾನೆ. ಅವನು ಸಾಧಿಸಿದ ಎಲ್ಲದಕ್ಕೂ ಅವನು ಸಂಪೂರ್ಣ ಕ್ರೆಡಿಟ್ ನೀಡ್ತಾನೆ ಮತ್ತು ಮಾಸ್ಟರಿಂಗ್ ಸಂದರ್ಭದಲ್ಲಿ ಸಂಪತ್ತು ಗ್ರಹಿಸಿರ್ತಾನೆ. ಸ್ನೇಹಿತರನ್ನು ಗೆಲ್ಲುವುದು ಹೆಂಗೆ ಅಂತ ಅವನಿಗೆ ಗೊತ್ತಿರುತ್ತೆ. ಅವನು ತನ್ನ ಕೆಲಸದಲ್ಲಿ ಹೇಳುವ ಸರಳ ಮತ್ತು ಶಕ್ತಿಯುತದಿಂದ ಸತ್ಯದಿಂದ ಮೌನವಾಗಿ ಕೆಲಸ ಮಾಡ್ತಾನೆ ಮತ್ತು ಅವನು ವಿಶಾಲವಾದ ಸಂತೋಷದ ಜೀವನಕ್ಕೆ ಸುಲಭವಾದ ಮುಕ್ತ ಮಾರ್ಗವನ್ನು ಈ ಬುಕ್ಕಲ್ಲಿ ಅವನು ತೋರಿಸಿರ್ತಾನೆ ಎಂದು ತಿಳಿದು ಹೊಗಳಿಕೆಯನ್ನು ನಿರೀಕ್ಷಿಸದೆ, ಅಂದರೆ ಏನನ್ನು ಎಕ್ಸ್ಪೆಕ್ಟ್ ಮಾಡದೆ ಇತರರಿಗೆ ಸಹಾಯ ಮಾಡೋದರಿಂದ ಹೆಚ್ಚಿನ ಒಳ್ಳೆಯದು ನಮಗೆ ಬರುತ್ತದೆ ಲೈಫಲ್ಲಿ ಅಂತ ಹೇಳಿ ಲೇಖಕ ಅದನ್ನು ಹೇಳ್ತಾನೆ. ಮತ್ತು ಈ ಕೃತಿಯಿಂದ ಅವರ ಹೆಸರನ್ನು ಕೈ ಬಿಡುವಂತೆ ಕೋರಿದ್ದಾರೆ. ಇಲ್ಲಿ ಸ್ವಲ್ಪ ಗುಮಾನಿಗಳು ಹುಟ್ಟುತ್ತಾ ಹೋಗುತ್ತೆ. ಸರಿಯಾಗಿ ಈ ಪ್ಯಾರಾಗ್ರಾಫನ್ನು ನೋಡಿದರೆ, ಇದು ಆ ಬುಕ್ಕಲ್ಲಿ ಬರೆದಿರ್ತಕ್ಕಂಥದ್ದು ಫಸ್ಟ್ ಎರಡನೇ ಪೇಜಲ್ಲಿ. ಈ ಬುಕ್ಕನ್ನು ಯಾರು ಬರೆದಿದ್ದಾರಲ್ಲ ಅವರು ಬಹಳ ಫೇಮಸ್ ಇದ್ದಾರೆ ಆ ಕಾಲದಲ್ಲಿ. ಯಾರು ಅಂತ ಐಡೆಂಟಿಟಿ ಬಿಟ್ಕೊಟ್ಟಿಲ್ಲ, ಯಾಕಂದ್ರೆ ಅವರಿಗೆ ನನ್ನ ಹೆಸರು ತಗೋಬೇಡ ಅಂತ ಹೇಳಿದ್ದಾರೆ ಅಲ್ಲಿ ಆ್ಯಕ್ಚುಲಿ ಈ ಸೆಂಟೆನ್ಸಲ್ಲಿ. ಆದರೆ ಅವರು ಹೆಂಗೆ ಒಂದು ಸೆಲ್ಫ್ಲೆಸ್ ಸೇವೆ, ಅಂದರೆ ನಿಸ್ವಾರ್ಥ ಸೇವೆಯಿಂದ ಬೇರೆಯವರಿಗೆ ಹೆಲ್ಪ್ ಮಾಡೋದ್ರಿಂದ, ಓಕೆ, ಸಿಂಪಲ್ ಒಂದು ಟೆಕ್ನಿಕ್ಗಳಿಂದ ಹೇಗೆ ನಮಗೆ ಬೇಕಿರೋದೆಲ್ಲ ಪಡಿಬಹುದು ಲೈಫಲ್ಲಿ ಅಂತ ಹೇಳಿ, ಸಂತೋಷ ಜೀವನಕ್ಕೆ ಹೆಂಗೆ ಮಾರ್ಗ ಅಂತ ಹೇಳಿ ಅವರು ಒರಿಜಿನಲ್ ಯಾರು ಲೇಖಕ ಬರೆದಿದ್ದಾನೆ, ಅನಾನಿಮಸ್ ವ್ಯಕ್ತಿ, ಅನಾಮಿಕ ವ್ಯಕ್ತಿ, ಅವರು ಈ ಬುಕ್ಕಲ್ಲಿ ತೋರಿಸಿದ್ದಾರೆ ಅಂತ ಹೇಳಿ ಜಾನೆಟ್ ಅವರು ಹೇಳ್ತಾರೆ. ಮತ್ತು ನೆಕ್ಸ್ಟ್ ಬಂದ್ರಲ್ಲಿ ಪ್ಯಾರಾಗ್ರಾಫಲ್ಲಿ ನಾವು ನೋಡಬಹುದು, ಇಬ್ಬರು ವ್ಯಕ್ತಿಗಳು ಲಕ್ಕಿ ವ್ಯಕ್ತಿಗಳಿದ್ದಾರೆ ಇಲ್ಲಿ, ಫುಲ್ ಸ್ಮೈಲ್ ಮಾಡ್ತಾ ಇದ್ದಾರೆ, ನೀವು ನೋಡ್ತಿರ್ಬೋದು. ಆಮೇಲೆ ಅವ್ರು ಹೇಳ್ತಾ ಹೋಗ್ತಾರೆ ಪ್ಯಾರಾಗ್ರಾಫ್ಗಳಲ್ಲಿ, ಕೆಲವು ಜನರು ಅದೃಷ್ಟ ನಕ್ಷತ್ರಗಳಲ್ಲಿ ಅಡಿಯಲ್ಲಿ ಜನಿಸಿರ್ತಾರೆ ಅಂತ ನಾವು ಅನ್ಕೊಂಡಿರ್ತೀವಲ್ಲ, ಆ ಥರ ಏನಾದರೂ ಇದ್ದರೆ ಅವರು ಅಪೇಕ್ಷಣೀಯವನ್ನು ತೋರಿಸುವ ಎಲ್ಲವನ್ನು ಹೊಂದಿರಬೇಕು. ಅಂದರೆ ಕೆಲವೊಬ್ರು, ಓ ನೀನು ಲಕ್ಕಿ ಚಾರ್ಮಪ್ಪ, ನೀನು ಶ್ರೀಮಂತರ ಮಗಪ್ಪ, ನೀನು ಭಾರಿ ಲಕ್ಕಪ್ಪ ನಿನಗೆ ಅಂತ ಹೇಳಿ ಹೇಳಿರ್ತಾರೆ. ಪಡ್ಕೊಂಬಂದಿದ್ದಾರೆ, ಈ ಒಂದು ಪದ ಪಡ್ಕೊಂಬಂದಿದ್ಯಪ್ಪ ನೀನು, ಅದಕ್ಕೋಸ್ಕರ ನಿಂಗೆಲ್ಲ ಹಿಂಗೆ ಸಿಗುತ್ತೆ ಅಂತ. ಆ ಥರ ಏನಾದರೂ ಇದ್ದಿದ್ರೆ ಅವ್ರ ಹತ್ರ ಎಲ್ಲ ಇರಬೇಕಾಗಿತ್ತು, ಅಂದರೆ ಎಲ್ಲ ಹೊಂದಿರ್ತಾರ ಆ ಥರ ವ್ಯಕ್ತಿಗಳು. ಮತ್ತು ಆ ಥರ ಇಲ್ದಿದ್ರೆ, ಆ ಥರ ಇಲ್ಲದೇ ಇರೋ ಪುರುಷರಲ್ಲಿ ವಾಸಿಸುವ ಪರಿಸ್ಥಿತಿಗಳು ವ್ಯತ್ಯಾಸಕ್ಕೆ ಕಾರಣ ಏನು? ಯಾಕೆ ಕೆಲವೊಬ್ರು ಈ ಥರ ಪಡ್ಕೊಂಬರ್ತಾರೆ ಅನ್ನೋ ಥರ ಫಾರ್ಮ್ ಆಗ್ತಾರೆ ಸೊಸೈಟಿಲಿ, ಯಾಕೆ ಕೆಲವೊಬ್ರು ನಾರ್ಮಲ್ ಆಗಿ ಬದುಕ್ತೀವಿ ನಮ್ಮಲ್ಲಿ ಅಂಥೇಳಿ ಅವರು ಕ್ವಶನ್ ಮಾಡ್ತಾರೆ. ಆ ಥರ ಮಾಡಿದಾಗ ಹಲವು ವರ್ಷಗಳ ಹಿಂದೆ ಈ ಪ್ರಶ್ನೆಗೆ ತಾರ್ಕಿಕ ಉತ್ತರ ಇರಲೇಬೇಕು. ಜಗತ್ತು ಹಿಂಗಿದೆ, ಇವತ್ತು ಸ್ಥಿತಿ ಹಿಂಗಿದೆ ಅಂತಂದ್ರೆ ಕೆಲವೊಬ್ಬರ ಹತ್ರ ದುಡ್ಡು ಕೊಳಿತಾ ಇದೆ, ಬಿದ್ದು ಕೊಳಿತಾ ಇದೆ, ಕೆಲವೊಬ್ಬರ ಹತ್ರ ಊಟಕ್ಕೆ ಗತಿ ಇಲ್ಲ, ಕೆಲವೊಬ್ಬರ ಹತ್ರ ಜಸ್ಟ್ ಸೇವ್ ಮಾಡಿದ್ರೆ ಸಾಕಪ್ಪ ಅನ್ನೋ ಥರ ಒಂದು ಆ ಥರ ಒಂದು ಮೆಂಟಾಲಿಟಿ. ಸೊ ಯಾಕೆ ಅಂತ ಹೇಳಿ ಅವರು ಯೋಚನೆ ಮಾಡುವಾಗ ಇದು ಹಿಂದೆ ಏನೋ ಒಂದು ಲಾಜಿಕ್ ಇರಬೇಕು, ತರ್ಕ ಇರಬೇಕು ಅಂತ ಹೇಳಿ ಅವರು ಭಾವಿಸ್ತಾರೆ. ಆಮೇಲೆ ಸಾಧ್ಯವಾದ ಅದೇನಂತ ಕಂಡುಹಿಡಿಯಲು ನಿರ್ಧರಿಸಿದೆ, ಅದೇನಂತ ಕಂಡುಹಿಡಬೇಕಂತ ನಿರ್ಧರಿಸ್ತಾರೆ ಆತರು. ಆಮೇಲೆ ನನ್ನದೇ ಆದ ಉತ್ತರವನ್ನು ಕಂಡುಕೊಂಡೆ. ಏನದು? ತೃಪ್ತಿ ಮತ್ತು ವರ್ಷಗಳಿಂದ ಅದನ್ನು ಬಳಸಿದ ಇತರರಿಗೆ ಮಾಹಿತಿಯನ್ನು ನೀಡಬೇಕು. ಇದು ಏನು ಅಂತಂದರೆ ವೈಜ್ಞಾನಿಕ, ಮಾನಸಿಕ ಹಾಗೂ ದೇವತಾಶಾಸ್ತ್ರ ದೃಷ್ಟಿಕೋನದಿಂದ ಕೆಲವು ಹೇಳಿಕೆಯನ್ನು ತಪ್ಪಾಗಿ ಅರ್ಥೈಸ್ಬೋದು ನೀವು ಈ ಬುಕ್ಕಲ್ಲಿ. ಅಂದರೆ ಸೈಂಟಿಫಿಕ್ ಆಗಿ ನೋಡಿದಾಗ, ಸೈಕಲಾಜಿಕಲಿ ನೋಡಿದಾಗ, ಅಥವಾ ದೇವತಾಶಾಸ್ತ್ರ ಅಂದರೆ ಥಿಯೋಲಾಜಿಕಲಿ ನೋಡಿದಾಗ, ಪುರಾಣಗಳು ಶಾಸ್ತ್ರಗಳು ಏನು ಹೇಳುತ್ತೆ ಅಂತ ನೋಡಿದಾಗ, ಇದರಲ್ಲಿ ನಾನು ಏನು ಹೇಳ್ತಾ ಹೋಗ್ತೀನಿ ಅದು ನಿಮಗೆ ಕರೆಕ್ಟ್ ಅನ್ಸ್ಲಿಕ್ಕಿಲ್ಲ. ಅಂದರೆ ಎಲ್ಲವೂ ತಪ್ಪು ಅಂತ ಹೇಳ್ತಾ ಇಲ್ಲ, ಆ ಥರ ಅನಿಸ್ಲಿಕ್ಕಿಲ್ಲ. ಆದರೆ ಅದೇನೇ ಇದ್ದರೂ ಯೋಜನೆಯನ್ನು ಸರಳವಾಗಿ ಅನುಸರಿಸಿದವರಿಗೆ ಅಪೇಕ್ಷಿತ ಫಲಿತಾಂಶಗಳನ್ನು ತಂದಿದೆ. ಇದನ್ನು ಯಾರು ಫಾಲೋ ಮಾಡಿದ್ದಾರೆ, ಆ ಒಂದು ಇವರ ಮಾತನ್ನ ಕೇಳಿ ಯಾರನ್ನ ಇದನ್ನ ಮಾಡಿದ್ದಾರೆ, ಸಿಂಪಲ್ ಟೆಕ್ನಿಕ್ ಅಂತ ನಾನು ಹೇಳ್ತಿದ್ದೇನೆ, ಅದಕ್ಕೆ ಹೇಳಿದೆ ಸರಳವಾದ ಒಂದು ಏನು ಅನುಸರಿಸಿದವರಿಗೆ ಅಪೇಕ್ಷಿತ ಅಂದರೆ ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತನೂ ಜಾಸ್ತಿ ಫಲಿತಾಂಶಗಳು ಇದು ತಂದು ಕೊಟ್ಟಿದೆ ಈ ಲಿಟಲ್ ರೆಡ್ ಬುಕ್ ಅಂತ. ಅದಕ್ಕೆ ನೀವು ನೋಡಿರ್ಬೋದು ನನ್ನ ಬ್ಯಾಕ್ಗ್ರೌಂಡ್ ಎಲ್ಲ ರೆಡ್ ಕಲರ್ ಥೀಮ್ ಮಾಡಿಬಿಟ್ಟಿದೆ, ಅದೇ ಇದಕ್ಕೆ ಒಂದು ಇದು ಆ್ಯಕ್ಚುಲಿ ಸೊ ಮೋಟಿವು ಅಪೇಕ್ಷಿತ ಸೂಚನೆಗಳನ್ನ ತಂದಿದೆ ಮತ್ತು ನಾನೀಗ ಅದನ್ನು ಒಂದು ರೀತಿಯಲ್ಲಿ ಪ್ರಸ್ತುತಪಡಿಸುತ್ತಿದ್ದೇನೆ ಎಂಬುದು ನನ್ನ ಪ್ರಾಮಾಣಿಕ ನಂಬಿಕೆಯಾಗಿದೆ. ಇದು ಇನ್ನೂ ಅನೇಕರಿಗೆ ಸಂತೋಷ ಮತ್ತು ಆಸ್ತಿಯನ್ನು ತರುತ್ತದೆ. ಇದು ಬರೀ ಏನೋ ಅಪೇಕ್ಷಿತ ಫಲಿತಾಂಶಗಳನ್ನು ತರೋದಲ್ಲದೆ ಸಂತೋಷ ಮತ್ತು ಹ್ಯಾಪಿನೆಸ್ ಮತ್ತು ನಮಗೆ ವೆಲ್ತ್. ಇದು ವೆಲ್ತ್ ಅಂದರೆ ಬರೀ ದುಡ್ಡಿನ ರೂಪದಲ್ಲ, ಆರೋಗ್ಯದ ವೆಲ್ತ್, ರಿಲೇಷನ್ಶಿಪ್ಪಲ್ಲಿ ವೆಲ್ತ್, ಒಟ್ಟು ಓವರ್ ಆಲ್ ವೆಲ್ತನ್ನು ನಮಗಿದು ತಂದು ಕೊಡುತ್ತೆ ಅಂತ ಹೇಳಿ ಹೇಳ್ತಾರೆ. ಇಷ್ಟೊಂದು ಬಿಲ್ಡಪ್ನ ಕೊಡ್ತಾ ಇದ್ದಾರೆ ಅಂತ ನಮಗೆ ಅನಿಸ್ತಾ ಇರ್ಬೋದು ಮನಸ್ಸಲ್ಲಿ, ಯಾಕೆ ಇವರು ಈ ಸಿಂಪಲ್ ಟೆಕ್ನಿಕ್ ಅಂತ ಎಲ್ಲ ಸಿಗುತ್ತಂತೆ, ಅದು ಏನಂತ ನೋಡೋಣ ಅಂತ. ಅವಾಗ ನಮ್ಮೆಲ್ಲರ ಮನಸ್ಸಲ್ಲಿ ಒಂದು ಕ್ವಶನ್ ಬಂದೇ ಬರುತ್ತೆ, ನಿಮಗೆ ಬೇಕಾದನ್ನು ಪಡೆಯಲು ರೇಡಿಯೋಗೆ ಹೋಲಿಸ್ತಾರೆ ಅವರು, ರೇಡಿಯೋ ತರಂಗಗಳಿಗೆ. ನಿಮ್ಮ ಸುತ್ತಲೂ ಅಲೆಗಳಿದ್ದಾವೆ, ನಮ್ಮ ಸುತ್ತಲೂ ಅಲೆಗಳಿದ್ದಾವೆ. ಈಗ ಫಾರ್ ಎಕ್ಸಾಂಪಲ್ ನೀವು ಹಳೆ ಕಾಲದಲ್ಲಿ ರೇಡಿಯೋ ಕೇಳ್ತಾ ಇದ್ರೆ 98.5 FM, 100.5 FM ಈ ಥರ ಎಲ್ಲ ಇರ್ತೈತೆ. ಆಕಾಶವಾಣಿ ಹೊಸಪೇಟೆ, ಆಕಾಶವಾಣಿ ಶಿವಮೊಗ್ಗ, ಆಕಾಶವಾಣಿ ಬೆಂಗಳೂರು ಹಿಂಗೆಲ್ಲ ಇರ್ತಾವಲ್ಲ. ಸೊ ಈ ಥರ ಸರಿಯಾಗಿ ಟ್ಯೂನ್ ಮಾಡಿ ಮತ್ತು ನೀವು ಫಲಿತಾಂಶವನ್ನು ಪಡಿತೀರಿ. ಸರಿಯಾಗಿ ಟ್ಯೂನ್ ಮಾಡಿದರೆ ನಿಮಗೆ ಪರಿಪೂರ್ಣವಾದ ಫಲಿತಾಂಶವನ್ನು ಪಡಿತೀರಿ. ಇಲ್ಲ ಅಂತಂದರೆ ಅದು ಚುಶ್ ಅಂತ ನಾಯ್ಸ್ ಬರ್ತಾ ಇರುತ್ತಲ್ಲ, ಅದಕ್ಕೆ ನಾವು ವೈಟ್ ನಾಯ್ಸ್ ಅಂತ ಕರಿತೀವಿ ಹಿಂದ್ಗಡೆ. ಯಾಕಂದರೆ ಎಲ್ಲ ಫ್ರೀಕ್ವೆನ್ಸಿಗಳು ಸಮನಾಗಿ ಬರ್ತಾ ಇರುತ್ತೆ, ಅದಕ್ಕೆ ವೈಟ್ ನಾಯ್ಸ್ ಅಂತ ಕರೀತಾರೆ. ಸೊ ಆ ಥರ ನಾಯ್ಸ್ ಬರುತ್ತೆ. ಅಥವಾ ನೀವು ಸ್ವಲ್ಪ ಟ್ಯೂನ್ ಮಾಡ್ತಾ ಮಾಡ್ತಾ ಇನ್ನೇನು ವಾಯ್ಸ್ ಬಂತು, ಹಳೇ ಕಾಲದ ಒಂದು ಹಾಡು ಬರ್ತಾ ಇದೆ ಅನ್ನೋಷ್ಟಕ್ಕೆ ಗೊತ್ತಾಗುತ್ತೆ, ಇಲ್ಲ ಎಲ್ಲ ಸುತ್ತಮುತ್ತ ಫ್ರೀಕ್ವೆನ್ಸಿಲಿ ಇದೆ ನಮ್ಮ ರೇಡಿಯೋ ಸ್ಟೇಷನ್ ಅಂತ. ಆ ಥರ ಇದು. ಆದರೆ ನಿಮ್ಮ ಸಲಕರಣೆಗಳ ಬಗ್ಗೆ ಏನಾದರೂ ತಿಳ್ಕೊಳ್ಳೋದು ಅವಶ್ಯಕತೆ ಇದೆಯಾ? ಹೌದಪ್ಪ, ಹಿಂಗೆ ಟ್ಯೂನ್ ಮಾಡಬೇಕು. ಈಗ ನನಗೆ ಬೇಕಿರೋ ಫ್ರೀಕ್ವೆನ್ಸಿನ ನನಗೆ ಈಗ ಫಾರ್ ಎಕ್ಸಾಂಪಲ್ ಹೇಳ್ತಾರಲ್ಲ, ಹಣಕ್ಕೊಂದು ಫ್ರೀಕ್ವೆನ್ಸಿ ಇರುತ್ತೆ, ಮನಿ ಫ್ರೀಕ್ವೆನ್ಸಿ ಹೋದರೆ ನಮಗೆ ಮನಿ ಸಿಗುತ್ತೆ, ಹ್ಯಾಪಿನೆಸ್ಗೆ ಒಂದು ಫ್ರೀಕ್ವೆನ್ಸಿ, ಲವ್ಗೆ ಒಂದು ಫ್ರೀಕ್ವೆನ್ಸಿ ಹೋದರೆ ಸಿಗುತ್ತೆ. ಹಂಗೇನಾದರೂ ಹಂಗಂದ್ರೆ ಟ್ಯೂನ್ ಮಾಡೋದು ಹೇಗೆ ಅಂತ ಒಂದು ಕ್ವಶನ್ ಬಂದಾಗ ಒಂದು ಹೈಪಾಥಿಸಿಸ್ ಬರುತ್ತೆ, ಸಾಧಿಸಬೇಕಾದ ಕಲ್ಪಿತ ಸಿದ್ಧಾಂತ. ಅದು ಏನು ಅಂತಂದರೆ, ಒಂದನೇ ಸಿದ್ಧಾಂತ, ನೀವು ಈ ಲಕ್ಷಾಂತರ ಚಿಂತನಾಶೀಲ ಮಾಡುವವರಲ್ಲಿ ಇದ್ದರೆ ಅಥವಾ ಹಾರೈಕೆ ಮಾಡುವಲ್ಲಿ ಒಬ್ಬರಾಗಿದ್ದರೆ ಮತ್ತು ನೀವು ಪ್ರಸ್ತುತ ಸ್ಥಿತಿಯಿಂದ ನಿರ್ಧರಿಸಲ್ಪಟ್ಟ ಬದಲಾವಣೆ ಅಂತ ನೀವು ಬಯಸಬೇಕು ಅಂತೇಳಿ ನೀವು ಬಯಸ್ತಾ ಇದ್ದರೆ ಪ್ರಸ್ತುತ ಸ್ಥಿತಿಯಿಂದ ನೀವು ಅದನ್ನು ಹೊಂದಬಹುದು. ಅಂದರೆ ನೀವು ಈ ಥರ ಕೋಟ್ಯಂತರ ಜನ ಈ ಥರ ಯೋಚನೆ ಮಾಡ್ತಾರೆ, ಆಯ್ತಾ, ಈ ಕ್ವಶನ್ನ ಹೆಂಗೆ ಟ್ಯೂನ್ ಮಾಡೋದು ನನ್ನ ಒಂದು ಡ್ರೀಮಿಗೆ, ನನ್ನ ಗೋಲಿಗೆ, ನಾನು ಹೆಂಗೆ ಪಡೆಯೋದು ಅಂತ. ಈ ಥರ ನೀವೇನಾದರೂ ಲಕ್ಷಾಂತರ ಕೋಟ್ಯಂತರ ಜನರಲ್ಲಿ ಒಬ್ಬರಾಗಿದ್ದರೆ ನೀವು ಏನು ಮಾಡ್ಬೋದು, ಅದನ್ನು ಪಡಿಬಹುದು. ಅಂದರೆ ನಿಮಗೆ ಇಲ್ಲಿ ಏನು ಹೇಳ್ತಾರೆ, ಫಸ್ಟು ನಿನಗೆ ಗೊತ್ತಿರಬೇಕು ಅಂತ. ಅದೇ ಇಲ್ಲಿ ಬರುತ್ತೆ ನೆಕ್ಸ್ಟ್ ಸೆಂಟೆನ್ಸಲ್ಲಿ. ಆದರೆ ಮೊದಲನೆಯದು, ನಿಮಗೆ ಬೇಕಾದದನ್ನು ನೀವು ತಿಳಿದಿರಬೇಕು ಮತ್ತು ಇದು ಸುಲಭದ ಕೆಲಸ ಅಲ್ವೇ ಅಲ್ಲ. ನಾವು ಅನ್ಕೋಬೋದೇ, ಇಲ್ಲ ನಂಗೆ ಗೊತ್ತಿದೆ, ನಂಗೆ ಯಾರು ಬೇಕು ಅಂತ ಗೊತ್ತು, ನಂಗೆ ಯಾವ ಕಲರ್ ಕಾರ್ ಬೇಕಂತ ಗೊತ್ತು, ನಂಗೆ ಯಾವ ಮನೆ ಬೇಕಂತ ಗೊತ್ತು, ನಂಗೆ ಎಷ್ಟು ದುಡ್ಡು ಬೇಕಂತ ಗೊತ್ತು, ಅದು ಹೆಂಗೆ ಹೇಳ್ತೀನಿ ನನಗೆ ಗೊತ್ತಿಲ್ಲ ಅಂತ ಹೇಳಿ. ಆದರೆ ಇವರ ಒಂದು ಸಿದ್ಧಾಂತ ಏನು, ಅದಕ್ಕೆ ಇದಕ್ಕೆ ಹೈಪಾಥಿಸಿಸ್ ಅಂತ ಕರಿತೀರಲ್ವಾ. ಹೈಪಾಥಿಸಿಸ್ ಅಂದ್ರೆ ಏನು, ನಾವು ಅದನ್ನು ಟ್ರೂ ಅಂತ ಅನ್ಕೊಂಡ್ಬಿಟ್ಟು ಅದನ್ನು ಸಾಧಿಸ್ತಾ ಹೋಗ್ಬೇಕು. ಇದು ಒಂಥರ ಕಾಂಟ್ರಾಡಿಕ್ಟರಿ ವೇ ಥರ. ನನಗೆ ನಿಜವಾಗ್ಲೂ ಏನು ಬೇಕು ಅಂತ ಗೊತ್ತಿದ್ರೆ ನಾನು ಅದನ್ನು ಪಡಿತಾ ಇದ್ದೆ. ಇವತ್ತು ನನಗೆ ಏನು ಬೇಕಂತ ಗೊತ್ತಿದೆ ಅಂತನೂ ಮಾತಾಡ್ತೀನಿ, ನನಗೆ ಅದನ್ನು ಪಡೆಯೋಕ್ಕೂ ಆಗ್ತಿಲ್ಲ ಅಂತಂದರೆ ಇದು ಎಂಥ ಒಂದು ವಿಚಿತ್ರ ಅಲ್ವಾ. ಸೊ ಆದ್ದರಿಂದ ಮುಂದೆ ಹೇಳ್ತಾ ಹೋಗ್ತಾರೆ, ನೀವು ಯಾವಾಗ ತರಬೇತಿ ನೀಡಬಹುದು ನಿಮ್ಮ ಕಾನ್ಷಿಯಸ್ ಮೈಂಡಿಗೆ ಅಂದರೆ, ನೀವು ಪ್ರತಿದಿನ ಬಳಸುವ ಮನಸ್ಸು ಅಂದರೆ ಕಾನ್ಷಿಯಸ್ ಮೈಂಡು ಖಂಡಿತವಾಗಿ ನಿರ್ಧರಿಸಲು ಮತ್ತು ನೀವು ಬಯಸುವ ವಿಷಯಗಳು ಮತ್ತು ಷರತ್ತುಗಳು ನಿಮಗೇನು ಸಾಧಿಸಬೇಕೋ ಅದನ್ನು ಭದ್ರಪಡಿಸುವುದು, ಅದನ್ನು ನಿಮಗೆ ತರಬೇತಿ ನೀಡಬೇಕು. ಯಾವಾಗ ಟ್ರೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರೋ ನಿಮ್ಮ ಕಾನ್ಷಿಯಸ್ ಮೈಂಡಿಗೆ, ಆವಾಗ ನೀವು ಮೊದಲ ದೊಡ್ಡ ಹೆಜ್ಜೆಯನ್ನು ನೀವು ತೆಗೆದುಕೊಂಡಿದ್ದೀರಿ ಅಂತ ಅರ್ಥ. ಅಂದರೆ ಏನು ಬೇಕು ಅನ್ನೋದನ್ನು ಕರೆಕ್ಟಾಗಿ ಗೊತ್ತಿರಬೇಕು, ಎಕ್ಸಾಕ್ಟ್ಲಿ ಗೊತ್ತಿರಬೇಕು, 100%. ಸ್ವಲ್ಪ ನಂಗೆ ಆ ಥರ ಬೇಕು ಅಂತಲ್ಲ, ಥರ ಅಲ್ಲ, ಆ ಥರ ಅಲ್ಲ, ಅದೇ ಬೇಕು, ಅದು ಬೇಕು, ಅದು ಆ ಥರ ನಮಗೆ ಕರೆಕ್ಟಾಗಿ ಗೊತ್ತಿರಬೇಕು. ನಾವು ಎಷ್ಟೋ ಸಲ ವಾದ ಮಾಡ್ಬೋದು, ನನಗೆ ಗೊತ್ತಿದೆ, ನಾ ಹಾದಿಯಲ್ಲಿದ್ದೀನಿ, ನಾನು ಅದನ್ನು ಪಡಿತೀನಿ ಅಂತ ಗೊತ್ತಿದ್ರೆ ನಿನಗೆಲ್ಲವೂ ಈಸಿಯಾಗಿ ಬರುತ್ತೆ ಲೈಫಲ್ಲಿ. ಗೊತ್ತಿಲ್ಲ ಅಂತಂದರೆ ಸ್ವಲ್ಪ ಕಷ್ಟಪಡಬೇಕಾಗುತ್ತೆ. ಅದನ್ನು ಇವರು ಈ ಒಂದು ಸೆಂಟೆನ್ಸಲ್ಲಿ ಅವರು ಹೇಳ್ತಾರೆ. ಈ ಒಂದು ಹೈಪಾಥಿಸ್ಗಳು, ಈ ಒಂದು ಕಲ್ಪಿತ ಸಿದ್ಧಾಂತವನ್ನು ಇಟ್ಕೊಂಡು ಮುಂದೆ ಹೋಗೋಣ. The plan, ಇದೇ ಥರ ವರ್ಡನ್ನು ಯೂಸ್ ಮಾಡಿದ್ದಾರೆ ರೆಡ್ ಬುಕ್ಕಲ್ಲಿ. ನೋಡೋಣ ಇದೇನದು ಗ್ರ್ಯಾಂಡ್ ಪ್ಲ್ಯಾನು, ಯಾವ ಥರ ನಾವು ಒಂದು ಪ್ಲ್ಯಾನ್ ಮಾಡ್ಬೋದು ಈ ಥರ ಒಂದು ನಮಗೆ ಬೇಕಿರೋದನ್ನು ಪಡ್ಕೊಳ್ಳೋದಕ್ಕೆ ಅಂತ ಬಂತಿಲ್ಲಿ. ನೆಕ್ಸ್ಟು ಇದು ಬಹಳ ಇಂಪಾರ್ಟೆಂಟು ಈ ಒಂದು ವಿಡಿಯೋದಲ್ಲಿ. ವಿಷಯಗಳನ್ನು ಅವುಗಳ ಪ್ರಾಮುಖ್ಯತೆಗೆ ಅನುಗುಣವಾಗಿ ಕಾಗದ ಮೇಲೆ ಬರೆಯಿರಿ ಮತ್ತು ನೀವು ನಿಜವಾಗಿಯೂ ಬಯಸುವ ಪರಿಸ್ಥಿತಿಗಳು ಅದನ್ನು ಕಾಗದ ಮೇಲೆ ಬರೆಯಿರಿ. ಹೆಚ್ಚು ಬೇಕೆಂದು ಭಯಪಡಬೇಡಿ. ನಿಮ್ಮ ಆಸೆಗಳನ್ನು ಬರೆಯುವ ಮಿತಿಗೆ ನೀವು ಹೆದರಿಕೊಳ್ಳಬೇಡಿ. ಪ್ರತಿದಿನ ಪಟ್ಟಿಯನ್ನು ಬದಲಾಯಿಸಿ. ಅದೇನು ಬರೀತಿರೋ ಕಾಗದದಲ್ಲಿ ಪ್ರತಿದಿನ ಪಟ್ಟಿಯನ್ನು ಬದಲಾಯಿಸಿ. ಅದಕ್ಕೆ ಸೇರಿಸುವುದು ಅಥವಾ ತೆಗೆದುಕೊಳ್ಳುವುದು ಅದರಿಂದ ನೀವು ಮಾಡಿರಿ. ನೀವು ಅದನ್ನು ಸರಿಯಾಗಿ ಹೊಂದುವವರೆಗೆ ಅದನ್ನು ಮಾಡಬೇಕು. ಆ ಲಿಸ್ಟ್ ಕರೆಕ್ಟಾಗಿ ಆಗೋ ತನಕ ಸೇರಿಸೋದು, ಹೊಸದು ಚೇಂಜ್ ಮಾಡೋದು, ಆ ಥರ ಎಲ್ಲ ಮಾಡಬೇಕು. ಕಾರಣ ನಿರುತ್ಸಾಹಗೊಳಿಸಬೇಡಿ. ಯಾಕಂದರೆ ಲೈಕ್ ಸ್ವಲ್ಪ ಬದಲಾವಣೆ ಮಾಡಬೇಕು ಅಂಥೇಳಿ ಅಯ್ಯೋ ಚೇಂಜ್ ಮಾಡಬೇಕಾಯ್ತಲ್ಲ, ನಾ ಹಂಗೆ ಬರೆದಿದ್ದೆ ಅಂತ ಹಾಗೇನೋ ನಿರುತ್ಸಾಹ ಮಾಡಬೇಡಿ. ಇದು ನ್ಯಾಚುರಲ್, ಇದು ಸ್ವಾಭಾವಿಕವಾಗಿದೆ. ಜೊತೆಗೆ ಬದಲಾವಣೆಗಳು ಅಂತಂದಮೇಲೆ ಸೇರ್ಪಡೆಗಳು ಯಾವಾಗಲೂ ಇದ್ದೇ ಇರ್ತದೆ. ಸಾಧನೆಗಳು ಮತ್ತು ಹೆಚ್ಚುತ್ತಿರುವ ಆಸೆಗಳಿಂದ ನಾವು ಅದನ್ನು ಮಾಡೇ ಮಾಡ್ತೀವಿ, ಆಯಿತಾ, ಚೇಂಜನ್ನು. ಇಲ್ಲಿ ಈ ಪ್ಯಾರಾಗ್ರಾಫನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು. The plan, ಏನು ಪ್ಲ್ಯಾನ್ ಅಂತಂದರೆ ಈ ಬುಕ್ಕಲ್ಲಿ, ರೆಡ್ ಬುಕ್ಕಲ್ಲಿ ಇರ್ತಕ್ಕಂಥ ಪ್ಲ್ಯಾನು, ನಮಗೆ ಏನು ಬೇಕು ಅದನ್ನು ಒಂದು ಕಾಗದ ಮೇಲೆ ಬರಿಬೇಕು. ಒಂದು ಪೇಪರ್ ತಗೋಬೇಕು. ಯಾಕಂದರೆ ಅದು 1920s ಅಲ್ವಾ, ಹಳೆಯ ಕಾಲ ಅದು. ಅವಾಗ ಕಾಗದ ಇತ್ತು. ಇವಾಗ ನೀವು ಯಾವುದಾದ್ರೂ ಐಪ್ಯಾಡು ಗೀಪ್ಯಾಡ್ ಅಥವಾ ಏನಾದರೂ ನಡೆಯುತ್ತೆ, ಬಟ್ ಕಾಗದ ಸ್ವಲ್ಪ ಅನಲಾಗ್ ಅಲ್ಲ, ಸ್ವಲ್ಪ ಅದು ಮನಸ್ಸಿಗೆ ಹತ್ತುತ್ತೆ. ಕಾಗದನೇ ಇರಲಿ, ಅವ್ರು ಹೆಂಗೆ ಹೇಳಿದ್ರೆ ಒರಿಜಿನಲ್ ಆಗಿ ಇಡೋಣ, ಸ್ವಲ್ಪ ಡಿಜಿಟಲ್ ಮಾಡೋದು ಬೇಡ. ಕಾಗದ ಮೇಲೆ ಒಂದು ಪೇಪರ್ ಪೆನ್ನು ತೊಗೊಂಡ್ಬಿಟ್ಟು ಏನು ಬೇಕು ಅನ್ನೋದನ್ನು ಲಿಸ್ಟ್ ಮಾಡ್ತಾ ಬರಬೇಕು. ಇದು ಒಂಥರ ಗ್ರ್ಯಾಟಿಟ್ಯೂಡ್ ಜರ್ನಲ್ ಥರ, ಆಯಿತಾ. ಜರ್ನಲ್ ಹೆಂಗೆ ಬರೀತೀವಲ್ಲ, ಮನಸ್ಸಲ್ಲಿ ಕೂಡ್ಲಿ ಅಂತ ಇದೆಲ್ಲ. ಇದು ಮತ್ತೆ ನ್ಯೂರೋ ಸೈನ್ಸು, ಯಾವುದೋ ನಂಬರ್ ಟೆಕ್ನಿಕ್ಕು ಆ ಥರ ಅಂತ ನಾನು ಹೇಳ್ತಾ ಇಲ್ಲ. ಇವೆಲ್ಲ ಮಾನಸಿಕವಾಗಿ ಅಪ್ಲೈ ಆಗ್ತಕ್ಕಂಥ ಒಂದು ಮೆಥಡ್ ಅಲ್ಲ. ಅದಕ್ಕೋಸ್ಕರ ಈ ಒಂದು ಲಿಟಲ್ ರೆಡ್ ಬುಕ್ ಅನ್ನೋದು ಸ್ವಲ್ಪ ಇಂಟ್ರೆಸ್ಟಿಂಗ್ ಅನ್ನಿಸ್ತು ನನಗೆ. ಸೊ ಕಾಗದ ಮೇಲೆ ಬರೀಬೇಕು. ಜಾಸ್ತಿ ಬರೆದ್ಬಿಟ್ಟೇನೆ ಅಂತ ಅನಿಸಿದ್ರು ಕೂಡ ನೀವು ಅದನ್ನು ಇದು ಮಾಡೋಕ್ಕೆ ಹೋಗ್ಬಾರ್ದು, ಮಿತಿ ಮಾಡೋಕ್ಕೆ ಹೋಗ್ಬಾರ್ದು. ಈಗ ಫಾರ್ ಎಕ್ಸಾಂಪಲ್ಲು, ನನಗೆ 200 ಕೋಟಿ ಬೇಕು ಅಂತ ಒಬ್ಬನು ಬರೀತಾನೆ ಅಂತ ಅನ್ಕೋ. ಬಟ್ 200 ಕೋಟಿ ನಾವಿರೋ ಒಂದು ಲೆವೆಲ್ಲಿಗೆ ಅಲ್ಲ ಅಂತ ನಮಗೆ ಅನಿಸ್ತು ಅಂತ ಅನ್ಕೋ. ಅಕಸ್ಮಾತ್ ಒಂದು ಎಕ್ಸಾಂಪಲ್ ಕೊಡ್ತೀನಿ, ಅಯ್ಯೋ ನಾನಿರೋದು ಈ ಥರ, ನಾನು ಮಾಡ್ತಿರೋ ಕೆಲಸ ಇಷ್ಟು, ನನಗೆ ಬರೋದು ಜಸ್ಟ್ ಒಂದು 3 ಲಕ್ಷ ಬರುತ್ತೆ ತಿಂಗಳಿಗೆ, 200 ಕೋಟಿ ಆಗ್ಬೇಕಂದ್ರೆ ಎಷ್ಟು ದಿನ ಬೇಕು, ಎಷ್ಟು ವರ್ಷ ಬೇಕು, ಎಷ್ಟು ಶತಮಾನ ಬೇಕು, ಹೀಗೆಲ್ಲ ಯೋಚನೆ ಬರೋಕ್ಕೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಹಂಗೆ ಬಂದರೂ ಕೂಡ ಹಂಗೆ ಮಿತಿ ಮಾಡೋಕ್ಕೆ ಹೋಗಬೇಡಿ ಅಂತ. ವಿತೌಟ್ ಲಿಮಿಟ್ ಯಾಕೆ ಅಂತ ಮುಂದೆ ಮುಂದೆ ಬರ್ತಾ ಹೋಗುತ್ತೆ ಆ್ಯಕ್ಚುಲಿ. ಸೊ ಆ ಥರ ಚೇಂಜ್ ಮಾಡಬೇಕು ಅನ್ಸುತ್ತಪ್ಪ, ಇಲ್ಲ 200 ಕೋಟಿ ನಂಬಿಕೆ ಬರ್ತಿಲ್ಲ, ಒಂದು 50 ಕೋಟಿ ಮಾಡೋಣ, 50 ಕೋಟಿ ಆದರೆ ನಂಬಿಕೆ ಬರುತ್ತೆ ಅಂತ ಅವಾಗ ಪಟ್ಟಿ ಬದಲಾಯಿಸಬೇಕಾಗುತ್ತೆ. ಯಾಕೆ ಅಂದರೆ ಅವ್ರು ಹೇಳ್ತಾರಲ್ಲ, ಹೆಚ್ಚುತ್ತಿರುವ ಆಸೆ. ಈಗ ಫಾರ್ ಎಕ್ಸಾಂಪಲ್ ಒಬ್ಬನು 15 ಕೋಟಿ ಅಂತ ಬರೋದಂತ ಅನ್ಕೋ. ಇದು ಬರೀ ದುಡ್ಡಿಗಲ್ಲ, ಒಬ್ಬರು ಅಂಥವ್ರು ಬೇಕು ಅಂಥವ್ರು ಬೇಕು ಅಂತ, ಅಥವಾ ಇಂಥ ಮನೆ ಬೇಕು, ಇಂಥ ಒಂದು ಏರಿಯಾದಲ್ಲಿ ಮನೆ ಬೇಕು ಅಂತ ಏನೋ ಒಂದು ಎಕ್ಸಾಂಪಲ್ ಇರ್ಬೋದು. ಆಸೆ ಸ್ವಲ್ಪ ಚೇಂಜ್ ಮಾಡಬೇಕಾಯ್ತು ಅಂತ ಅನಿಸಿದ ತಕ್ಷಣ ಅಯ್ಯೋ ನಂಗೆ ಹಂಗೆ ಬೇಕಾಗಿತ್ತಲ್ಲಪ್ಪ ಹಿಂಗೆ ಮಾಡೋದು ಅಂತ. ಸೊ ಹಾಗೆಲ್ಲ ಮಾಡೋಕೆ ಹೋಗ್ಬೇಡಿ, ಲೈಕ್ ನಿರುತ್ಸಾಹ ಮಾಡೋಕೆ ಹೋಗ್ಬೇಡಿ, ಚೇಂಜ್ ಮಾಡಿ ಪಟ್ಟಿನ. ದಿನ ಅದನ್ನೇ ಹೇಳಿದ್ದಾರೆ, ಪ್ರತಿದಿನ ಪಟ್ಟಿನ ಬದಲಾಯಿಸ್ತಾ ಬದಲಾಯಿಸ್ತಾ ಬನ್ನಿ. ಒಟ್ಟಿನಲ್ಲಿ ಅದನ್ನ ಏನು ಬೇಕು ಕರೆಕ್ಟಾಗಿ ಕಾಗದ ಮೇಲೆ ಬರೀಬೇಕು. ಇದು ಮೇನ್ ಪಾಯಿಂಟ್ ಈ ಒಂದು ಪ್ಯಾರಾಗ್ರಾಫಲ್ಲಿ. ಈ ಥರ ಬರೆದ ಮೇಲೆ the plan ಒಂದನೇ ಸ್ಟೆಪ್ ಅಂದರೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡಬೇಕು ಅಂತಂದರೆ ಸಾಧನೆಯ 3 ಸಕಾರಾತ್ಮಕ ನಿಯಮಗಳು. ಇದು ಪಾಸಿಟಿವ್ ಆಗಿ ಇದು ಅಪ್ಲೈ ಆಗಬೇಕು ಈ ಥರ ಬರೆದಿದ್ದು ಅಂತಂದರೆ ಸ್ಟೆಪ್ ನಂಬರ್ 1, the grand ಪ್ಲ್ಯಾನಲ್ಲಿ ಸ್ಟೆಪ್ number 1, ಪ್ರತಿದಿನ 3 ಬಾರಿ ನಿಮಗೆ ಬೇಕಾದದ್ದನ್ನು ಪಟ್ಟಿಯನ್ನು ಓದಿ, ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ. ಇಲ್ಲಿ 3 ಬಾರಿ ಅನ್ನೋದು ಯಾಕೆ ಅಂದರೆ ಇದೇನೋ ಒಂದು ಸಂಖ್ಯೆ ಅಂತಲ್ಲ, 4 ಸಲ ಓದ್ಬೋದು, 5 ಸಲ ಓದ್ಬೋದು. ಬಟ್ ಲೇಖಕರು ಯಾಕೆ ಹಿಂಗೆ 3 ಸಲ ಹೇಳಿದ್ದಾರೆ ಅಂತ ಅಂದ ತಕ್ಷಣ, ಬೆಳಿಗ್ಗೆ ಅಂತಂದರೆ ಎದ್ದೇಳ್ತೀವಿ, ಸೊ ಎದ್ದ ತಕ್ಷಣ ಫಸ್ಟ್ ಕೆಲಸ ಒಳ್ಳೇದು ನೋಡಬೇಕು, ಒಳ್ಳೇದು ಮಾಡಬೇಕು ಅಂತಾರಲ್ಲ, ಸೊ ಅವಾಗ ಗ್ರ್ಯಾಟಿಟ್ಯೂಡ್ ಕೊಡಬೇಕು ಅಂತ. ಮಧ್ಯಾಹ್ನ ಅಂದ ತಕ್ಷಣ ಲೈಕ್ ದಿನದ ಮಧ್ಯಾಹ್ನ ಲೈಕ್ ಆ ಥರ ಒಂದು. ರಾತ್ರಿ ಅಂದ ತಕ್ಷಣ ಮಲಗೋಕ್ಕಿಂತ ಮುಂಚೆ, ಅದೇ ಹೇಳಿದ್ನಲ್ಲ ಒಂದು ವಿಡಿಯೋದಲ್ಲಿ, ಸಬ್ಕಾನ್ಷಿಯಸ್ ಎಂಟ್ರಿ ಕೊಡೋದೇ ರಾತ್ರಿಯ ನಿದ್ದೆ ಅನ್ನುವ ಒಂದು ಜಗತ್ತಿನಲ್ಲಿ. ಸೊ ಆದ್ದರಿಂದ ಹೀಗೆ ಡಿವೈಡ್ ಮಾಡಿದ್ದಾರೆ ಹೊರತು 3 ಅನ್ನೋ ಸಂಖ್ಯೆಗೆ ಮತ್ತೆ ಏನೋ ಸ್ಪೆಷಾಲಿಟಿ ನಾನು ಅದಕ್ಕೆ ಅರ್ಥ ಕೊಡೋಕ್ಕೆ ಹೋಗಲ್ಲ. ಎರಡನೇದು, ನಿಮಗೆ ಬೇಕಾದದ್ದನ್ನು ಆಗಾಗ್ಗೆ ಸಾಧ್ಯವಾದಷ್ಟು ಯೋಚನೆ ಮಾಡಿ. ಆ ಪೇಪರ್ ಮೇಲೆ ಬರೆದ ಮೇಲೆ ಅದನ್ನು 30 ನೀವು ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಬೇಕಾದದ್ದನ್ನು ಆಗಾಗ್ಗೆ ಸಾಧ್ಯವಾಗಷ್ಟು ಯೋಚನೆ ಮಾಡಬೇಕು. ಅದನ್ನು ಭಾಳ ಯೋಚನೆ ಮಾಡ್ತಾ ಇರಬೇಕು, ಬರೀ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರಬೇಕು. ಇಲ್ಲಿ 3 ದಿನ ಬರೆದ್ಬಿಟ್ಟಿದ್ದೀನಿ ಅಂದ ತಕ್ಷಣ ಇದು ಒಂಥರ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಅಲ್ಲ, ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ ನಾನು. ಇಲ್ಲಿ ಮತ್ತೆ ನೀವು ಸಂಖ್ಯೆಗೆ ಗಮನ ಕೊಡಬಾರ್ದು, 3 6 9 ಹಾಗೆಲ್ಲ ಹೋಗಕ್ಕೆ ಹೋಗ್ಬಾರ್ದು, because ಅದೆಲ್ಲ ಒಂದು ಮಿತ್ತು. 3 ಅನ್ನೋ ಅರ್ಥ ಏನು ಅಂತಂದರೆ ಆವಾಗವಾಗ ನಿಮಗೆ ಅದು ಕಣ್ಣಿಗೆ ಕಾಣ್ತಿರ್ಲಿ ಅನ್ನೋ ಒಂದು ಅರ್ಥಕ್ಕೋಸ್ಕರ ಇಲ್ಲಿ ಆ ಥರ ಹೇಳಿದ್ದಾರೆ ಹೊರತು ಇನ್ನೇನು ಅಲ್ಲ. ಯಾಕಂದರೆ ಇಲ್ಲಿ ಫೀಲಿಂಗ್ is important. ಇದು ಅದಕ್ಕೆ ಹೇಳಿದ್ದೆ ನೋಡಿ, ಇಲ್ಲಿ ನಿಮಗೆ ಬೇಕಾದನ್ನು ಆಗಾಗ ಸಾಧ್ಯವಾದಷ್ಟು ಯೋಚನೆ ಮಾಡಿ, ಬರೀ ಮನಸ್ಸಲ್ಲಿ ಅದೇ ಇರಬೇಕು. ಮೂರನೇ ಸ್ಟೆಪ್ ಬಹಳ ಇಂಪಾರ್ಟೆಂಟು, ಒಳಗಿರುವ ಮಹಾನ್ ಶಕ್ತಿಯೊಂದಿಗೆ ಹೊರತುಪಡಿಸಿ ನಿಮ್ಮ ಯೋಜನೆ ಬಗ್ಗೆ ಯಾರೊಂದಿಗೂ ಮಾತನಾಡಬೇಡಿ. ನೀವು ವಿಧಾನವನ್ನು, ನಿಮ್ಮ ಉದ್ದೇಶವನ್ನು ಮನಸ್ಸಿಗೆ ತೆಗೆದುಕೊಳ್ಳುತ್ತೆ. ಅಂದರೆ ನಿಮ್ಮ ಒಳಗಿರೋ ಆ ಇನ್ಫಿನಿಟ್ ಶಕ್ತಿ, ಇದನ್ನೇ ಜೋಸೆಫ್ ಮೂರ್ಫಿ ಅವರು ನಂಬ್ತಾ ಇದ್ರು. ನನ್ನೊಳಗಿರೋ ಇನ್ಫಿನಿಟಿ ಯಾವತ್ತೂ ಫೇಲ್ ಆಗಲ್ಲ ಅಂತ ಅವ್ರು ಅಫರ್ಮೇಷನ್ ಮಾಡ್ತಾ ಇದ್ರು. ಅಂದರೆ ನಮ್ಮೊಳಗಡೆ ಆ ಒಂದು ಅಲ್ಟಿಮೇಟ್ ಕಾನ್ಷಿಯಸ್ನೆಸ್ ಇದೆಯಲ್ಲ, ಅಥವಾ ನಮ್ಮೊಳಗಡೆ ಗಾಡ್ ಅಂತ ಕರಿಬೋದು, ಯಾವುದಂತ ಕರಿಬೋದು, ಯೂನಿವರ್ಸ್ ಅಂತ ಕರಿಬೋದು. ನೀವು ನಮ್ಮೊಳಗಿರೋ ಆ ಶಕ್ತಿಯೊಂದಿಗೆ ಮಾತಾಡ್ತೀವಲ್ಲ, ಅಂದರೆ ನಾವೇ ಅದು. ನಮ್ಮೊಳಗಿರೋ ಶಕ್ತಿ ಒಳಗಿಂದ ಬರುತ್ತೆ ಅಂದರೆ ನಾವೇ ಅದು. ಸೊ ಅಂದರೆ ನಿಮ್ಮ ಬಿಟ್ಟು, ನಿಮ್ಮ ಒಳಗಿನ ಆ ಶಕ್ತಿಯನ್ನು ಬಿಟ್ಟು ಯಾರ ಜೊತೆಗೂ ಡಿಸ್ಕಸ್ ಮಾಡೋಕ್ಕೆ ಹೋಗ್ಬೇಡಿ. ಈ ಮೂರನೇ ಸೆಂಟೆನ್ಸ್ ಯಾಕೆ ಹೇಳಿದ್ದಾರೆ ಅಂತ ಅನ್ನೋದು ಬಹಳ ಈಸಿಯಾಗಿ ನಮಗೆ ಅರ್ಥ ಆಗ್ಬಿಡುತ್ತೆ. ಫಾರ್ ಎಕ್ಸಾಂಪಲ್, ಎನರ್ಜಿ ಮ್ಯಾನಿಪುಲೇಷನ್ ಇದ್ದಂಗೆ ಇದು. ಎನರ್ಜಿ ಮ್ಯಾನಿಪುಲೇಷನ್ ಇದ್ದಂಗೆ ಯಾರಿಗಾದರೂ ಒಂದು ಹಿಂಗೆ ಹಿಂಗೆ ಮಾಡ್ತಿದ್ದೀನಿ, ನಾನು ಹಿಂಗೆ ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ರೆ ಅವರು ನಿಮ್ಮನ್ನು ಎಫೆಕ್ಟ್ ಮಾಡೋ ಚಾನ್ಸ್ ಇರುತ್ತೆ, ಆಯಿತಾ? ಎನರ್ಜಿಗಳು ಮ್ಯಾನಿಪುಲೇಷನ್ ಆಗಬಾರ್ದು ಅನ್ನೋದಕ್ಕೆ, ನಮ್ಮ ಒಂದು ಎನರ್ಜಿ ನಮ್ಮಲ್ಲೇ ಇರಲಿ ಅನ್ನೋದಕ್ಕೋಸ್ಕರ ಇದನ್ನು ಹೇಳಿದ್ದಾರೆ ಈ ಮೂರನೇ ಸ್ಟೆಪ್ನ.
ನೆಕ್ಸ್ಟ್ ಒಂದು ಚಿತ್ರವನ್ನು ತೋರಿಸ್ತಾ ಇದ್ದಾರೆ, ಒಂದು ಮೊಳಕೆ ಹೊಡಿತಕ್ಕಂಥ ಒಂದು ಗಿಡ ಇಲ್ಲಿ ಇದೆ. ಹೇಳ್ತಾರೆ, ನೀವು ಆರಂಭದಲ್ಲಿ ಈ ಥರ ಮಾಡೋಕೆ ಸ್ಟಾರ್ಟ್ ಮಾಡಿದ ಮೇಲೆ ನಂಬಿಕೆಯನ್ನು ಪಡೆಯಲು ಸಾಧ್ಯವಿಲ್ಲ ಎಂಬುದು ಸ್ಪಷ್ಟ. ಇದು ಈ ಥರ ಮಾಡ್ತಾ ಮಾಡ್ತಾ ಬಂದರೆ, ಯಾಕೆಂದರೆ ಇಲ್ಲಿ ಒಂದು ಸ್ಟೆಪ್ಪಲ್ಲಿ ಹೇಳ್ತಾರೆ ನೋಡು, ಮಿತಿ ಆಸೆಗಳಿಗೆ ಮಿತಿನೇ ಬೇಡ ಅಂತ. ಸೊ ನಾವು ಏನೇನೋ ಬರೆದ್ಬಿಟ್ಟಿರ್ತೀವಿ ಫುಲ್ಲು ಆಸೆ ಪಟ್ಬಿಟ್ಟು, ಆಯಿತಾ ನಂಗೆ ಅದು ಹಂಗೆ ಬೇಕು ಹಿಂಗೆ ಬೇಕು ಇದು ಬೇಕು ಇದು ಬೇಕು ಅಂತ. ಆವಾಗ ಫಸ್ಟಿಗೆ ಅನಿಸುತ್ತೆ, ಹಿಂಗೆ ಒಂದು 3-4 ದಿನ ಆದಮೇಲೆ ಇದು ಸ್ಟಾರ್ಟ್ ಮಾಡಿ, ಅಯ್ಯೋ ಇದು ಪಡೆಯೋಕ್ಕೆ ಸಾಧ್ಯ ಇಲ್ಲ ಬಿಡಪ್ಪ ಅಂತ. ಅದು ನ್ಯಾಚುರಲ್. ಅದು ನಿಮ್ಮ ಕೆಲವು ಆಸೆಗಳು ಎಲ್ಲ ಪ್ರಾಯೋಗಿಕ ತರ್ಕದಿಂದ ಧನಾತ್ಮಕವಾಗಿ ಸಾಧಿಸಲಾಗಲಿಲ್ಲ ಎಂದು ತೋರುತ್ತದೆ. ಎಷ್ಟೇ ಸಿಚುವೇಶನ್ ಬಂದರು, ಯಾರೇ ಬಂದರು ಲೈಫಲ್ಲಿ, ನಾನಂತೂ ಅಷ್ಟೊಂದು ಪಡೆಯೋಕ್ಕೆ ಸಾಧ್ಯನೇ ಇಲ್ಲಪ್ಪ ಅಂತ ಮನಸ್ಸು ಅಂತಿರ್ಬೋದು, ಆಯಿತಾ? ತರ್ಕ ಲಾಜಿಕ್ ಅಂತಿರ್ಬೋದು, ಅದು ಹೆಂಗಾದ್ರೂ ಸಾಧ್ಯ, ನೀನು ವರ್ಷಕ್ಕೆ ನೀನು ಕೋಟಿ ಮಾಡಿದ್ರು ಕೂಡ ನೀನು ಬದುಕೋ ತನಕ ಅಷ್ಟು ದುಡ್ಡು ಮಾಡೋಕ್ಕಾಗಲ್ಲ, ಅದು ಹೆಂಗೆ ಸಾಧ್ಯ ಅಂತ ನಿಮ್ಮ ಮನಸ್ಸು ಅಂತಿರುತ್ತೆ, ಕಾನ್ಷಿಯಸ್ ಮನಸ್ಸು ಅಂದರೆ ಲಾಜಿಕಲ್ಲಾಗಿ ಹೇಳ್ತಿರುತ್ತೆ. ಆದರೂ ಅದು ಓಕೆ. ಆದಾಗಿಯೂ ನಿಮ್ಮ ಪ್ರಾಮುಖ್ಯತೆ ಸರಿಯಾದ ಸ್ಥಳದಲ್ಲಿ ಅವುಗಳನ್ನು ನೀವು ಪಟ್ಟಿಯಲ್ಲಿ ಬರಿತಾನೆ ಹೋಗಿ, ನೀವು ಬಿಡಬೇಡಿ ಅದನ್ನು, ನೀವು ನಾಚ್ಕೋಬಾರ್ದು. ಅವ್ರು ಹೇಳ್ತಾರಲ್ಲ, 3 ಇಡ್ಲಿ ಎಕ್ಸ್ಟ್ರಾ ತಿನ್ನು, 3 ಇಡ್ಲಿ ಏನಾಗಲ್ಲ ಅಂತ. ಸೊ ಹಾಗೆ ಎಕ್ಸ್ಟ್ರಾ ಬರೀರಿ, ಏನಾಗಲ್ಲ ಅಂತ. ಸೊ ಅವ್ರು ಹೇಳ್ತಾರೆ, ನಿಮ್ಮೊಳಗಿನ ಈ ಶಕ್ತಿ ಹೇಗೆ ಹೋಗುತ್ತೆ ಎಂದು ವಿಶ್ಲೇಷಿಸುವ ಅಗತ್ಯತೆ ಇಲ್ಲ. ನಿಮ್ಮ ಆಯಾಸಗಳನ್ನು ಸುಮ್ಮನೆ ಪೂರೈಸ್ಕೋಬೇಕಷ್ಟೇ ಇಲ್ಲಿ. ಆ ಥರ ಅಂತಹ ಕಾರ್ಯವಿಧಾನವು ಲೆಕ್ಕಾಚಾರ ಮಾಡಲು ಪ್ರಯತ್ನಿಸುವ ಅನಗತ್ಯವಾಗಿದೆ. ಯಾಕೆ ಅನಗತ್ಯವಾಗಿದೆ, ಈ ಥರ ಹೆಂಗೆ ಬಂದ್ಬಿಡುತ್ತಪ್ಪ ಇದು ಅಂತ ಕ್ವಶನ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಆ ಥರ ಹೇಳ್ತಾರೆ. ಯಾಕೆ ಅವಶ್ಯಕತೆ ಇಲ್ಲ ಅಂತ ಅಂದಾಗ ಒಂದು ಎಕ್ಸಾಂಪಲ್ ಕೊಡ್ತಾರೆ ಇಲ್ಲಿ. ಫಲವತ್ತಾದ ಮಣ್ಣಿನಲ್ಲಿ ಇಟ್ಟ ಜೋಳದ ಧಾನ್ಯವು ಹಸಿರು ಕಾಂಡವನ್ನು ಏಕೆ ಚಿಗುರು ಮಾಡುತ್ತದೆ ಅಂತ ಕ್ವಶನ್ ಮಾಡೋದು ಒಂದೇ. ಅದು ಏಕೆ ಅರಳುತ್ತದೆ ಮತ್ತು ನೂರಾರು ಧಾನ್ಯಗಳನ್ನು ಹೊಂದಿರುವ ಜೋಳದ ಕಿವಿಯನ್ನು ಉತ್ಪಾದಿಸುತ್ತದೆ ಮತ್ತೆ ಪ್ರತಿಯೊಂದು ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಅಂದರೆ ಅದು ಈ ಥರ ಹೆಂಗಾಗುತ್ತೆ ನಂದು ಮ್ಯಾನಿಫೆಸ್ಟೇಷನ್ ಅಂತ ಹೇಳೋದು ಒಂದೇ. ಒಂದು ಜೋಳದ ಗಿಡ ಯಾಕೆ ಅದು ಒಂದು ಗಿಡ ಬಿಡುತ್ತೆ, ಆ ಗಿಡ ಬಿಟ್ಟ ಮೇಲೆ ಮತ್ತೆ ಅದರಲ್ಲಿ ಇಂಡಿವಿಜುವಲ್ ಜೋಳ ಯಾಕೆ ಬಿಡುತ್ತೆ, ಮತ್ತೆ ಅದು ಮತ್ತೆ ಬಿದ್ದ ಮೇಲೆ ಅದು ಮತ್ತೆ ಇನ್ನೊಂದು ಯಾಕೆ ಗಿಡ ಬಿಡುತ್ತೆ. ಇದು ಇಂಡೈರೆಕ್ಟ್ಲಿ ಏನು ಹೇಳ್ತಿದ್ದಾರೆ ಅಂತಂದರೆ, universe is involuntary. Alan Watson ಅವರು ಇದೇ ಥರ ಹೇಳಿದ್ರು, ಬ್ರಿಟಿಷ್ ಫಿಲಾಸಫರ್. ಅವರು ಈಸ್ಟರ್ನ್ ಫಿಲಾಸಫಿಯನ್ನು ಇಷ್ಟಪಟ್ಟಿದ್ರು. ಇದೊಂದು ಫಿಲಾಸಫಿ ಅಂದರೆ ನಾವು ಏನನ್ನೋ ಒಂದು ಪ್ರಯತ್ನ ಪಡಬೇಕು ಅಂದ್ಕೊಳ್ಳೋದು ಅದು ಮಿಥ್ಯ, ಅದು will power ಇಲ್ಲ. ಯೂನಿವರ್ಸಲ್ಲಿ ಏನು ನಡಿಬೇಕು ಅದು ಹಾಗೆ ನಡೀತಾ ಇದೆ, ಅದು ಆಟೋಮೆಟಿಕಲಿ. ನೀ ಎಲ್ಲವನ್ನು ಮಾಡೋದು ಬಿಡು, ಎಲ್ಲವನ್ನು let go ಮಾಡು, ಅವಾಗ ನಿಂಗೆ ಆಟೋಮೆಟಿಕಲಿ ಏನು ಸಿಗಬೇಕು ಅದು ಸಿಕ್ಕೇ ಸಿಗುತ್ತೆ. ನಾವೇನು ಅನ್ಕೊಂತೀವಿ ಕಂಟ್ರೋಲ್ ಮಾಡ್ಬೋದು, ನಾವು ಲೈಫಲ್ಲಿ ಅದನ್ನು ಪಡಿಬೋದು, ಹಿಂಗೆ ಹಿಂಗೆ ಹಂಗೆ ಅಂತ. ಸೊ ಹಾಗೆಲ್ಲ ಕ್ವಶನ್ ಮಾಡೋದು ಒಂದೇ, ಈ ಥರ ಮಾಡೋದು ಒಂದೇ. ಅದಕ್ಕೆ ಸಾಧನೆಯ ವಿಧಾನವು ಸಾಕಷ್ಟು ಓಪನ್ ತೆರೆದುಕೊಳ್ಳುತ್ತೆ. ಅಂದರೆ ನೀವೇನು ಮಾಡಬೇಕು ಅದೇನು ಹೇಳಿದಾರಲ್ಲ ಈ ಸ್ಟೆಪ್ಗಳನ್ನು ಬರೆದ್ಬಿಟ್ಟು ಪಟ್ಟಿನ ಸೇರಿಸ್ಬಿಟ್ಟು ಈ 3 ಸ್ಟೆಪ್ಪನ್ನು ಫಾಲೋ ಮಾಡಿ ಅದನ್ನು ಸಿಂಪಲ್ಲಾಗಿ, ಇದು ಭಾಳ ಸಿಂಪ್ಲೆಸ್ಟು the plan, simple ಆಗಿದೆ ಪ್ಲ್ಯಾನು, ಇದನ್ನು ಫಾಲೋ ಮಾಡಿದ್ದೆ ಆದಲ್ಲಿ ನಿಗೂಢವಾಗಿ ಅಂದರೆ ಮಿಸ್ಟೀರಿಯಸ್ಲಿ ಆ ಒಂದು ಮ್ಯಾನಿಫೆಸ್ಟೇಷನ್ ಆಗ್ತಾ ಬರುತ್ತೆ. ಅದು ಹೆಂಗೆ ಅಂತ ಕ್ವಶನ್ ಮಾಡಿಲ್ಲ ಅಂತಂದರೆ ಮಾತ್ರ, let go ಮಾಡಿದರೆ ಮಾತ್ರ. ಯಾಕಂದರೆ ಯೂನಿವರ್ಸ್ is involuntary, ಅದನ್ನು ಅಬ್ಸರ್ವ್ ಮಾಡಿ ಅಂತ, ಗಮನಿಸಿ ಅಂತ. ನೀವೇನೂ ಮಾಡಲಿಲ್ಲದ್ರೂ ಕೂಡ ಲೈಫಲ್ಲಿ ಎಲ್ಲ ಸಿಗ್ತಾ ಹೋಗುತ್ತೆ ಅನ್ನೋದನ್ನು ಪ್ರೂವ್ ಮಾಡಬೇಕಾದ್ರೆ ಇದನ್ನು ಟೆಸ್ಟ್ ಮಾಡಲೇಬೇಕು, ಎಕ್ಸ್ಟ್ರೀಮಾಗಿ ಟೆಸ್ಟ್ ಮಾಡಲೇಬೇಕು. ಯಾಕಂದರೆ ಯೂನಿವರ್ಸ್ ಅನ್ನೋದು ಇನ್ವಾಲಂಟ್ರಿ. I repeat, universe ಅನ್ನೋದು ಇನ್ವಾಲಂಟರಿ. ಆದ್ದರಿಂದ ನೀವು ಮತ್ತೆ ಹೇಳ್ತಾರಲ್ಲ, ಹೆಚ್ಚಿನ ಸಂದರ್ಭಗಳಲ್ಲಿ ನಿರೀಕ್ಷಿಸುವುದಕ್ಕಿಂತ ಬೇಗ ಬರುತ್ತೆ. ಅದೇ ಮನಸ್ಸಲ್ಲಿ ನಾವು ಅದನ್ನು ಇಟ್ಕೊಂಡ್ಬಿಟ್ಟು ಯಾವಾಗಾಗುತ್ತೆ ಯಾವಾಗಾಗುತ್ತೆ ಅಂತ ಟೈಮ್ ಕೊಡ್ತಾ ಕೊಡ್ತಾ ಹಂಗೆ ಮಾಡಿದರೆ ಅದು ಆಗಲ್ಲ. ಅದಕ್ಕೆ ನ್ಯಾಚುರಲಾಗಿ ಬಿಟ್ಬಿಡ್ಬೇಕು. ಒಂದ್ಸಲ ಈ ಥರ ಮಾಡಿದ್ಮೇಲೆ ಓಕೆ ಅಂತ ಬಿಟ್ಬಿಡ್ಬೇಕಷ್ಟೆ. ಅದನ್ನು ಇವರು ಹೇಳ್ತಾರೆ let go ಮಾಡೋದು ಅಂತ. ಸೊ ಕೊನೆಯದಾಗಿ ಕನ್ಕ್ಲೂಷನಲ್ಲಿ ಏನು ಹೇಳ್ತಾರೆ, ಇಲ್ಲಿ ಒಬ್ಬ ಹುಡುಗಿ ಫುಲ್ಲು ಸ್ಮೈಲ್ ಮಾಡ್ತಾ ಇದ್ದಾಳೆ, ಯಾಕಂದರೆ ಇವಳಿಗೆ ಎಲ್ಲ ಮ್ಯಾನಿಫೆಸ್ಟೇಷನ್ ಆದಂಗಿದೆ. ಸೊ ಆದ್ದರಿಂದ ನಿಮ್ಮಲ್ಲಿರುವ ಸರ್ವಶಕ್ತ ಶಕ್ತಿಯು ಯಾವುದೇ ವಿವಾದಾತ್ಮಕವಾಗಿ ಪ್ರವೇಶಿಸುವುದಿಲ್ಲ. ಅಂದರೆ ನಿನ್ನೊಳಗಿನ ಆ ಒಂದು ಅಲ್ಟಿಮೇಟ್ ಕಾನ್ಷಿಯಸ್ನೆಸ್ ಏನಿದೆ, ಆ ಒಂದು ಅನಂತ ಶಕ್ತಿ ಏನಿದೆ, ಅದನ್ನೇ ಜೋಸೆಫ್ ಮುರ್ಫಿ ಅವರು ಕರಿತಿದ್ರು ಇನ್ಫೈನೈಟ್ ವಿತಿನ್ ಮೀ ಅಂತ ಹೇಳಿ. ಅದು ಯಾವತ್ತಿಗೂ ವಿವಾದಾತ್ಮಕವಾಗಿ ಹೋಗಲ್ಲ, ಅದಕ್ಕೆ ಯಾವತ್ತಿಗೂ ತೊಂದರೆ ಅನ್ನೋದಕ್ಕೆ ಹೋಗೋದಿಲ್ಲ. ಅದು ಪ್ಯೂರ್ ಆಗಿರುತ್ತೆ ಯಾವತ್ತು. ಸೋಲ್ ಯಾವತ್ತಿಗೂ ಪ್ಯೂರು. ಓನ್ಲಿ ನಾವು ನಮ್ಮ ಒಂದು ಈಗೋ ಅನ್ನೋದು ಮಾತ್ರ ಇಂಪ್ಯೂರ್ ಆಗಿರುತ್ತೆ, ಆಯಿತಾ. ನಾವು ಸಿದ್ಧವಾಗಿರೋದಾಗ ಇದು ಬೇಗ ಸೇವೆ ಮಾಡಲು ನಮಗೆ ಕಾಯ್ತಾ ಇರುತ್ತೆ ಅಂತ. ನೀನು ಯಾವಾಗ ರೆಡಿ ಇರ್ತೀಯೋ ನಿಜವಾಗ್ಲೂ, ಅಂದರೆ ನಾನು ರೆಡಿ ಇದ್ದೀನಿ, ನಂಗೆ ಕೋಟಿ ಬಂದ್ಬಿಡ್ತಾ ಅಂತ ಹಂಗಲ್ಲ. ನೀನು ನಿಜವಾಗ್ಲೂ ಮನಸ್ಸಿನಲ್ಲಿ ಯಾವುದೇ ಅಬ್ಸೆಷನ್ ಇಲ್ಲದೆ, ಯಾವುದೇ ನನಗೆ ಬೇಕು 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 ಅಂತೇಳಿ ಒಂಥರ ತಗೊಳ್ಳೋ ಮೆಂಟಾಲಿಟಿ, ಲ್ಯಾಕ್ ಮೆಂಟಾಲಿಟಿ ಇಲ್ಲದೆ ಇದ್ದರೆ ನಿನಗೆ ಅದು ಆಲ್ರೆಡಿ ಬಂದ್ಬಿಡುತ್ತೆ ಸೇವೆ ಮಾಡೋಕ್ಕೆ. ನಿನ್ನ ಕಾಲ ಕೆಳಗಡೆ ನಿನ್ನ ಮ್ಯಾನಿಫೆಸ್ಟೇಷನ್ ಬಂದ್ಬಿಡುತ್ತೆ. ಆದರೆ ಅದು ನೀವು ಅದೇ ಹೇಳಿದೆ, ಅದು ಅಸಾಧ್ಯವಾಗಿದೆ ಸಂದೇಹಗಳಿಂದ ಸುತ್ತುವರಿದಾಗ. ಯಾವಾಗ ನೀವು ಡೌಟ್ ಪಟ್ಟರೆ, ಯಾವಾಗ ಸಂದೇಹದಿಂದ ತೃಪ್ತಿ ಇದು ಸುತ್ತುವರೆದಿದ್ದಾಗ ಅದು ಲೈಕ್ ಏನಾಗುತ್ತೆ, ಅಸಾಧ್ಯವಾಗಿದೆ ಅಂತ ತೋರುತ್ತಷ್ಟೆ. ಆದ್ದರಿಂದ ಏನನ್ನು ಆಯ್ಕೆ ಮಾಡಿ, ನಿಮ್ಮ ಸ್ನೇಹಿತರು ಜಾಗರೂಕರಾಗಿರ್ರಿ ಮತ್ತು ಇವಾಗಲೇ ಕೆಲವು ಹೊಂದಿರೋ ಜನರೊಂದಿಗೆ ಬೆರೆಯಿರಿ. ನೀವು ನಿಜವಾಗಿಯೂ ಬಯಸುವ ವಿಷಯಗಳು, ಆದರೆ ನಿಮ್ಮ ಸಾಧನೆ ವಿಧಾನವನ್ನು ಚರ್ಚಿಸಬೇಡಿ. ಆಮೇಲೆ ಏನು ಹೇಳ್ತಾರೆ, ಆದ್ದರಿಂದ ಇವೆಲ್ಲ ಈ ಥರ ಆಗೋದ್ರಿಂದ, ಎನರ್ಜಿ ಮ್ಯಾನಿಪುಲೇಷನ್ ಆಗೋದ್ರಿಂದ ಯಾರನ್ನ ನಿಮ್ಮ ಗೆಳೆಯರನ್ನಾಗಿ ಮಾಡ್ಕೊಳ್ತೀರಿ ಅನ್ನೋದು ತುಂಬ ಕೇರ್ಫುಲ್ ಆಗಿರಬೇಕು. ಯಾಕಂದರೆ ಅವರು ನಿಮ್ಮ ಮ್ಯಾನಿಪುಲೇಷನ್ನಿಗೆ, ಅವರು ನಿಮ್ಮ ಎನರ್ಜಿಗೆ ಅಡ್ಡ ಬರೋಂಥ ಚಾನ್ಸಸ್ ಇದೆ. ಆಮೇಲೆ ನಿಮ್ಮ ಮ್ಯಾನಿಫೆಸ್ಟೇಷನ್ನ ಅಥವಾ ಮ್ಯಾನಿಫೆಸ್ಟೇಷನ್ ಯಾರಾದರೂ ಬೇಗ ಬೇಗ ಮಾಡ್ತಾ ಇದ್ದಾರೆ ಅಂಥೇಳಿ ಯಾರಾದರೂ ಸಮಾಜದಲ್ಲಿ ಇದ್ದರೆ ಅಂಥ ಜನರೊಂದಿಗೆ ಬೆರೀರಿ. ಯಾರು ನಿಮಗೆ ಹೋಪ್ ಕೊಡ್ತಾ ಇದ್ದಾರೆ, ಯಾರು ನಿಮಗೆ ಮ್ಯಾನಿಫೆಸ್ಟೇಷನ್ ಆಗುತ್ತೆ ಅಂಥೇಳಿ ವಿಚಿತ್ರ ಸ್ಟೆಪ್ಸ್ಗಳನ್ನು ನಿಮಗೆ ಹೇಳ್ತಾ ಇದ್ದಾರೆ, ಅಂಥ ಜನರೊಂದಿಗೆ ಕಾಂಟ್ಯಾಕ್ಟ್ ಇಟ್ಕೊಳ್ರಿ. ಆದರೆ ನಿಮ್ಮ ಅದೇ ಮತ್ತೆ ಹೇಳ್ದಂಗೆ ಯಾವತ್ತಿಗೂ ಯಾರ ಜೊತೆನೂ ನೀವು ಏನನ್ನ ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದೀರಿ ಅಂತ ಹೇಳಿ ಚರ್ಚೆ ಮಾಡೋಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಯಾಕೆ ಅಂತ ಆಥರು ಇದನ್ನು ಮಿಸ್ಟೀರಿಯಸ್ ವೇಲಿ ಈ ಬುಕ್ಕಲ್ಲಿ ಅವರು ಹೇಳ್ತಾ ಇಲ್ಲ, ಯಾಕೆ ಬೇರೆ ಬೇರೆ ಜೊತೆಗೆ ಮಾತಾಡಬಾರ್ದು ಅಂತ. ಸೊ ಇಲ್ಲೇ ಗೊತ್ತಾಗ್ತಾ ಬರುತ್ತೆ ಇದರ ಒಂದು ಹಿಂದಿನ ಮರ್ಮ ಏನು ಅಂತ ಹೇಳಿ, ಆಯ್ತಾ. ಸೊ ಒಟ್ಟಿನಲ್ಲಿ ಇವಾಗಿನ ಕಾಲದಲ್ಲಿ ಸ್ನೇಹಿತರು, ಅವಾಗ ಸ್ನೇಹಿತರು, ಇವಾಗ ಸೋಷಿಯಲ್ ಮೀಡಿಯಾ ಬಂದಾಗ ಯಾರ ಜೊತೆ ಮಾತಾಡ್ತೀರಿ, ಯಾರ ಜೊತೆ ಈವನ್ ಟೆಕ್ಸ್ಟ್ ಮಾಡ್ತೀರಿ, ಇವೆಲ್ಲ ಭಾಳ ಕೇರ್ಫುಲ್ ಆಗಿರಬೇಕು. ಆಮೇಲೆ ಮೋಸ್ಟ್ ಇಂಪಾರ್ಟೆಂಟ್ಲಿ ಆಲ್ರೆಡಿ ಈ ಒಂದು ಮ್ಯಾನಿಫೆಸ್ಟೇಷನ್ ಜೊತೆ ಚೆನ್ನಾಗಿ ಗೊತ್ತಿರೋ ಜೊತೆ ನಿಮ್ಮ ಮೆಂಟಾಲಿಟಿನ ಯಾರು ಇದು ಹ್ಯಾಪಿ ಮಾಡ್ತಾರೋ, ನಿಮಗೆಲ್ಲವನ್ನು ಹೋಪ್ ಯಾರು ಕೊಡ್ತಾರೋ ಅಂತಹ ಜನರೊಂದಿಗೆ ಕಾಂಟ್ಯಾಕ್ಟನ್ನು ಇಟ್ಕೊಳ್ರಿ ಅಂತ ಹೇಳಿ, ಬೇರೆಯರಿ ಅಂತ ಅವ್ರು ಹೇಳ್ತಾ ಹೋಗ್ತಾರೆ. ಇದು ತುಂಬ ಇಂಪಾರ್ಟೆಂಟ್ ಆಗಿರೋ ಸ್ಟೆಪ್ ಇದು, ಆಯಿತಾ. ಆಮೇಲೆ ಇದು ಇಷ್ಟೇ ಅಲ್ಲ, ಕನ್ಕ್ಲೂಷನಲ್ಲಿ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಸ್ಟೆಪ್ ಇದೆ. ಎಲ್ಲ ಅಂದ್ಕೊಂಡಿದ್ದೆ ಸಿಕ್ಬಿಡುತ್ತೆ ಅನ್ನೋದು ನಮ್ಮ ಮೂರ್ಖತನ. ನಿಮಗೆ ದುಃಖವನ್ನುಂಟು ಮಾಡುವುದನ್ನು ಬಯಸುವುದು ಪಡೆಯಲು ಸಾಧ್ಯ ಇದೆ.
ಇದು ಬಹಳ ಇಂಪಾರ್ಟೆಂಟು. ಇದು ಯಾಕಾಗುತ್ತೆ ಅಂದರೆ ನಮಗೆ ಏನು ಬೇಕು ಅಂತ ನಮಗೆ ಗೊತ್ತಿಲ್ಲ ಅಂತಂದರೆ, ಫಾರ್ ಎಕ್ಸಾಂಪಲ್ ಇದಕ್ಕೆ ಟಿಪಿಕಲ್ ಕಾರಣ, ಒಬ್ರು ಯಾರೋ ನಮಗೆ ಚೆನ್ನಾಗಿ ಅನಿಸಿದ್ರು ಅಂದ ತಕ್ಷಣ ನಾವು ಅವ್ರನ್ನ ಇಷ್ಟಪಟ್ಬಿಡ್ತೀವಿ, ಆಯಿತಾ? ಈಗ ಅವ್ರನ್ನ ಮ್ಯಾನಿಫೆಸ್ಟೇಷನ್ ಮಾಡಬೇಕು ಅಂತ ಅಂದ್ಕೊಳ್ತೀವಿ ನಾವು. ಆದರೆ ಅವ್ರ ಒಳಗಡೆ ಏನೋ ಟಾಕ್ಸಿಕ್ ಇರ್ತಾರೆ, ಅವ್ರೇನೋ ಮೋಸ ಮಾಡೋಂಥ ಇರ್ತಾರೆ. ಸೊ ಅವ್ರನ್ನ ಮಾಡೋಕ್ಕೆ ಹೋಗಿ ನೀವು ಏನು ಮಾಡ್ತೀರಿ, ದುಃಖವನ್ನು ಉಂಟು ಮಾಡಬಹುದು. ಈ ಥರ ಸಾಧ್ಯ ಇದೆ. ಬಹಳ ಕೇರ್ಫುಲ್. ಯಾವುದಕ್ಕೆ ವಿಶ್ ಮಾಡ್ತೀರಲ್ಲ, ಯಾರು ಬೇಕು ಅಂತ ವಿಶ್ ಮಾಡ್ತೀರಿ, ಏನನ್ನು ಬೇಕು ಅಂತ ವಿಶ್ ಮಾಡ್ತೀರಿ, ತುಂಬ ಯೋಚನೆ ಮಾಡಿಬಿಟ್ಟು ಅದನ್ನು ಬೇಕು ಅಂತೇಳಿ ಡಿಸೈಡ್ ಮಾಡಿ. ಯಾಕೆ ಅಂತಂದರೆ ಇಲ್ಲಿ ನೋಡಿ ಹೇಳ್ತಾರಲ್ಲ, ಮೊದಲನೇ ನಿಮಗೆ ಬೇಕಾದ್ರಿಂದ ನೀವು ತಿಳಿದಿರಬೇಕು, ಇದು ಸುಲಭದ ಕೆಲಸ ಅಲ್ಲ. ಯಾರು ಬೇಕು, ಏನು ಬೇಕು, ಎಷ್ಟು ಬೇಕು ಅನ್ನೋದು ತಿಳ್ಕೊಳ್ಳೋದು ಸುಲಭ ಅಲ್ವೇ ಅಲ್ಲ. ಅದೇ ಇದಕ್ಕೆ ರೀಸನ್ನು. ಆಮೇಲೆ ಅದು ಅದಷ್ಟೇ ಅಲ್ಲ, ದುಃಖವನ್ನು ಉಂಟು ಮಾಡೋದಷ್ಟೇ ಅಲ್ಲ, ಅದು ಇತರ ಸಂತೋಷವನ್ನು ಹಾಳು ಮಾಡುತ್ತದೆ ಮತ್ತು ಅನಾರೋಗ್ಯ ಮತ್ತು ಸಾವಿಗೆ ಕಾರಣವಾಗುತ್ತದೆ. ಇದು ನೋಡು ಎಷ್ಟು ಒಂದು ಡಿಸ್ಟ್ರಕ್ಷನ್ ಮಾಡುತ್ತೆ. ನಾವೇನಾದ್ರೂ ಸ್ವಲ್ಪ ಇದರಲ್ಲಿ ಸ್ವಲ್ಪ ನಾವು ಎಕ್ಕಟ್ಟು ಹೋಗ್ಬಿಟ್ರೆ ಹೆಂಗೆ ಡಿಸ್ಟ್ರಕ್ಷನ್ ಮಾಡುತ್ತೆ ಅಂತ ನೋಡು ನೀನು. ಅಂದರೆ ಒಬ್ಬರ ಬಗ್ಗೆ ಜಲಸಿ ಪಡೋದು, ಒಬ್ರು ಹಾಳಾಗಲಿ ಅಂತ ನಾವೇನಾದರೂ ಬಯಸಿದರೆ ಅಕಸ್ಮಾತ್, ಈಗ ನಿಮಗೆ ಯಾರೋ ಒಬ್ಬರು ಮೋಸ ಮಾಡಿದರು, ಗೊತ್ತಿದ್ದೋ ಗೊತ್ತಿಲ್ಲದನೋ ಏನೋ ಮಾಡಿದರು ಮೋಸ, ನಾವು ಮೋಸಕ್ಕೆ ಮೋಸ ಮಾಡೋಣ ಅಂತ ಹೇಳಿ ನಾವು ಅದನ್ನು ಮ್ಯಾನಿಫೆಸ್ಟ್ ಮಾಡೋಕ್ಕೆ ಹೋದರೆ, ಒಬ್ಬರನ್ನ ಮೋಸ ಮಾಡಲೇಬೇಕು ಅಂತ ಮ್ಯಾನಿಫೆಸ್ಟ್ ಮಾಡೋಕ್ಕೆ ಹೋದರೆ ಅದು ಏನಾಗ್ಬೋದು, ಅನಾರೋಗ್ಯ ಮತ್ತು ಸಾವಿಗೆ ಕಾರಣ ಆಗ್ಬೋದು. ಒಬ್ಬರು ಒಂದು ಪ್ರತೀತಿ ಇದೆ, ಯಾವಾಗ ಸರ್ವನಾಶ ಕಾಲ ಬರುತ್ತಲ್ಲ ಆವಾಗ ನಾವು ಜಾಸ್ತಿ ಹೆಗರಾಡ್ತೀವಂತೆ. ಸೊ ಆ ಥರ ಒಂದು ಇದು ಆ್ಯಕ್ಚುಲಿ ಇವೆಲ್ಲ ನಮ್ಮ ಹಿರಿಯರು ಹೇಳಿದ್ದು, ಅದನ್ನು ಇವರು ಲಿಟಲ್ ರೆಡ್ ಬುಕ್ಕಲ್ಲಿ ಹೇಳಿದ್ದಾರೆ, ಅದಕ್ಕೇನು ವ್ಯತ್ಯಾಸ ಇಲ್ಲ. ಬಹಳ ಕೇರ್ಫುಲ್ ಆಗಿರಬೇಕು. ಅದಕ್ಕೆ ಯಾವತ್ತಿಗೂ ಯಾರಿಗೂ ಕೆಟ್ಟದನ್ನು ಬಯಸಬಾರ್ದು. ಯಾವತ್ತಿಗೂ ಏನನ್ನ ಯೋಚನೆ ಮಾಡ್ತೀವಿ, ಏನನ್ನ ಪಡೆಯಕ್ಕೆ ಹೋಗ್ತೀವಿ ಅನ್ನೋದನ್ನು ಬಹಳ ಕೇರ್ಫುಲ್ಲಾಗಿ ಮಾಡ್ತಾ ಹೋಗ್ಬೇಕು. ಅಂದರೆ ಇದು ಕಾನ್ಷಿಯಸ್ ಮ್ಯಾನಿಫೆಸ್ಟೇಷನ್ ಇವ್ರು ಹೇಳ್ತಾ ಇರೋದು, ಆಯಿತಾ? ಕಾನ್ಷಿಯಸ್ ಆಗಿ ಡಿಸೈಡ್ ಮಾಡಬೇಕು. ಅದು ನಿಮ್ಮ ಶಾಶ್ವತ ಜೀವನವನ್ನು ಕಸಿದುಕೊಂಡು ಬಿಡುತ್ತದೆ. ಈಗ ತಂಬಾಕು ಹೆಂಗೆ ನಿಮ್ಮ ಲೈಫನ್ನು ಹಾಳು ಮಾಡಿಬಿಡುತ್ತೋ, ಸೊ ಆ ಥರ ಒಬ್ಬರಿಗೆ ಬೇರೆನ ದುಃಖ ಉಂಟು ಮಾಡಬೇಕು ಅಥವಾ ಒಬ್ಬರನ್ನ ಜಲಸಿ ಪಡಿಸ್ಬೇಕು, ಒಬ್ಬರನ್ನ ಹಾಳು ಮಾಡಬೇಕು ಅಂತ ನಾವೇನಾದ್ರೂ ಹೊರಟ್ರೆ ಸರ್ವನಾಶ ಆಗೋದು ನೀನು ಫಸ್ಟು. ಯಾರು ಆ ಥರ ಮ್ಯಾನಿಫೆಸ್ಟೇಷನ್ ಮಾಡ್ತಾರೋ ಅವ್ರು ಸರ್ವನಾಶ ಆಗ್ತಾರೆ ಫಸ್ಟು. ಸೊ ಇದು ಕರ್ಮ ಥಿಯರಿ ಕೂಡ ಇಲ್ಲಿ ಒಂದು ಅಡಗಿದೆ ಈ ಒಂದು ಪ್ಯಾರಾಗ್ರಾಫಲ್ಲಿ. ಯಾಕಂದರೆ ಇವೆಲ್ಲ ಪದಗಳನ್ನು ಅವರು ಬುಕ್ಕಲ್ಲಿ ಬರೆದಿದ್ದಾರೆ. ಆದ್ದರಿಂದ ನೀವು ನಿಮಗೆ ಬೇಕಾದನ್ನು ನೀವು ಹೊಂದಬಹುದು. ಹಂಗಂತೇಳಿ ಹೆದರಬೇಡಿ. ನೀವೆಲ್ಲ ನಂಗೆ ಕೆಟ್ಟದಾಗ್ಬಿಡುತ್ತೆ ಅಂತ ಹೆದರಬೇಡಿ. ಏನು ಬೇಕೋ ಅದನ್ನು ಹೊಂದಬಹುದು. ಆದರೆ ನೀವು ಅದರೊಂದಿಗೆ ಹೋಗುವ ಎಲ್ಲವನ್ನು ತೆಗೆದುಕೊಳ್ಬೇಕು. ಇವತ್ತು ಒಳ್ಳೇದಾಯ್ತಂದರೆ ಎಸ್ ಅಂತ ತಗೋಬೇಕು. ನಾಳೆ ನಿನಗೆ ಸರ್ವನಾಶ ಆಗಂತ ಬಂತು ಅಂದರೆ ಅದನ್ನು ನಾನೇ ಕ್ರಿಯೇಟ್ ಮಾಡಿದ್ದೀನಿ ಆ ಸಿಚುವೇಶನ್ ಅಂತೇಳಿ ಅದನ್ನು ತಗೋಬೇಕು. ಅದರ ಜೊತೆ ಏನು ಬರುತ್ತೋ ಎಲ್ಲವನ್ನು ತಗೋಬೇಕಂದ್ರೆ ನಿನ್ನ ಗಂಟದು, ಯಾರ್ದು ಅಲ್ಲ. ನೀನು ಅವರಿಗೆ ಕೆಟ್ಟದನ್ನು ಬಯಸಿದೀಯಾ, ಸೊ ನಿನಗಾಗುತ್ತೆ ಫಸ್ಟ್ ಕೆಟ್ಟದು. ಕರ್ಮ ಥಿಯರಿ ಯಾವತ್ತೂ ಉಲ್ಟಾ ಆಗೋದಿಲ್ಲ. ಫಸ್ಟ್ ಸಾಯೋದು ನೀನು, ನೀನು ಸರ್ವನಾಶ ಆಗೋದು ಒಬ್ರನ್ನ ಜಲಸಿ ಪಡ್ಸೋಕೆ ಹೋದರೆ. ನೆಕ್ಸ್ಟ್, ಲಾಸ್ಟ್ ಸೆಂಟೆನ್ಸಲ್ಲಿ ಅವ್ರು ಹೇಳ್ತಾ ಹೋಗ್ತಾರೆ, ಅವರು ನಿಮಗೆ ಪ್ರಸ್ತುತಪಡಿಸಿದ ಹೇಳಿಕೆಗಳು ಮತ್ತು ಯೋಜನೆಗಳೊಂದಿಗೆ ನೀವು ಅದನ್ನು ತಿರಸ್ಕಾರ ಮಾಡ್ಬೋದು ಅಥವಾ ಒಪ್ಕೋಬೋದು. ಅವ್ರು ಏನು ಹೇಳ್ತಾರೆ ನೋಡಿ ಇಲ್ಲಿ, ನೀಟಾಗಿ ಅಬ್ಸರ್ವ್ ಮಾಡಿದ್ದನ್ನು. ನಾನು ಇಷ್ಟೆಲ್ಲ ಪ್ರಸ್ತುತಪಡಿಸಿದ್ದೀನಿ ನಿಮ್ಮ ಮುಂದೆ ಈ ಥರ ಸ್ಟೆಪ್ಗಳನ್ನು, ನೀವು ಅದನ್ನು ಒಪ್ಪರಿ ಅಥವಾ ಒಪ್ಪದೇ ಇರ್ರಿ, ಇದು ನಿಮ್ಮಿಷ್ಟ. ನೀವು ಇರುವಂತೆ ಉಳಿಬೋದು. ಇವಾಗ ಹೆಂಗಿದ್ದೀರೋ ಹಾಗೆ ಇರ್ಬೋದು ನೀವು ಲೈಫಲ್ಲಿ. ಹಿಂಗೆ ಅಸ್ತಿತ್ವ ಇರೋ ತನಕ ನಾವು ಬದುಕಿ ಸಾಯ್ಬೋದು, ಅಥವಾ ನಿಮಗೆ ಬೇಕಾದದನ್ನು ಹೊಂದಬಹುದು. ಯಾವುದನ್ನು ಡಿಸೈಡ್ ಮಾಡ್ತೀರಿ? ಆಯ್ಕೆ ನಿಮ್ಮದು. ಇದು ನಿನ್ನ ಲೈಫು, ನಿನಗೆ ಬಿಟ್ಟಿದ್ದು, ನಿನ್ನ ಫೀಲ್ಡು, ನಿನ್ನ ಆಟ, ನಿನ್ನ ಗೇಮು, ನೀನೇ ಎಲ್ಲ. ಆದರೆ ಈ ಸಣ್ಣ ಸಂಪುಟದಲ್ಲಿ ನೀವು ಸ್ಫೂರ್ತಿಯನ್ನು ಕಂಡುಕೊಳ್ಳಲು ದೇವರು ದಯಪಾಲಿಸ್ತಾನೆ. ಅದಕ್ಕೆ ನಿಮ್ಮ ಯೋಜನೆಗಳನ್ನು ಸರಿಯಾಗಿ ಆಯ್ಕೆ ಮಾಡಿರಿ, ಸರಿಯಾಗಿ ಅನುಸರಿಸಿರಿ. ಆ ಮೂಲಕ ಇತರ ಅನೇಕರಿಗೆ ಹೊಂದಿರುವಂತೆ ಎಲ್ಲವನ್ನು ಪಡೆದುಕೊಳ್ಳ್ರಿ. ನೀವು ಬಯಸುವ ವಸ್ತುಗಳನ್ನು ಪಡೆಯಿರಿ, ಅವು ಏನೇ ಇರಲಿ ಅಂತ. ಈಗ ನಿಸ್ವಾರ್ಥ ಸೇವೆಯನ್ನು ಮಾಡಬೇಕು, ಒಬ್ಬರಿಗೆ ಹೆಲ್ಪನ್ನು ಮಾಡಬೇಕು. ನಿನಗೇನಾದ್ರು ಒಂದು ಹೆಚ್ಚಿಗೆ ಇದೆ ಅಂದರೆ ಶೇರ್ ಮಾಡಬೇಕು. ಒಂದು ಮಾತಿದೆಯಲ್ಲ, ನಿನಗೇನಾದ್ರು ಹೆಚ್ಚಿಗೆ ಇದೆ ಅಂತಂದರೆ ಶೇರ್ ಮಾಡು ಅಂತ. ಏನೇ ಇರ್ಬೋದು ಅದು, ಆರೋಗ್ಯ, wealth, health, happiness, love, ಏನಾದರೂ ಹೆಚ್ಚಿಗೆ ಇತ್ತಪ್ಪ ನನ್ನ ಹತ್ರ ಅಂತ ಕೊಳಿತಾ ಇದೆ ಅಂತಂದರೆ ಒಬ್ರಿಗೆ ಶೇರ್ ಮಾಡು. ನೀನೇ ನನಗೆ ಎಲ್ಲ ಬೇಕು ಅನ್ನೋದು ಒಂದು ಸ್ವಾರ್ಥ. ಅವು ಏನೇ ಇರಲಿ, ಅದರಿಂದ ಅವ್ರು ಹೇಳ್ತಾರೆ ನೀವು ಇದನ್ನು ತಿರಸ್ಕಾರ ಮಾಡಬಹುದು, ಇದೇನು ಸೈಂಟಿಫಿಕ್ ಮೆಥಡ್ ಇಲ್ಲಪ್ಪ ಅಂತ. ಆದರೆ ನೀವು ಅದನ್ನು ಒಪ್ಕೋಬೋದು, ಆಯಿತಾ, ನೀವು ಒಪ್ಕೋಬೋದು. ಸೊ ಆಮೇಲೆ ನಿನ್ನೊಳಗೆ ಆ ದೇವರು ಅಂದರೆ ಇಲ್ಲಿ ಇನ್ಫಿನಿಟಿ, ನಿನ್ನೊಳಗೆ ಇನ್ಫಿನಿಟಿ ನಿನಗೆ ಅದನ್ನು ದಾರಿ ಮಿಸ್ಟೀರಿಯಸ್ ವೇಲಿ ದಾರಿ ಕೊಡ್ತಾ ಹೋಗುತ್ತೆ ಅಂತ. ಅವು ಏನೇ ಇರಲಿ, ಇಡೀ ಪುಸ್ತಕವನ್ನು ಮತ್ತೆ ಮತ್ತೆ ಓದಿ, ನಂತರ ಮತ್ತೆ ಮತ್ತೆ ಓದಿ. ಮೊದಲು ಸುಮ್ಮನೆ ಓದಿ ಪುಸ್ತಕನ, ಮತ್ತೆ ಓದಿ, ಆಮೇಲೆ ಮತ್ತೆ ಮತ್ತೆ ಓದ್ತಾನೇ ಬನ್ನಿ. 15 ಮತ್ತು 16 ಪುಟಗಳಲ್ಲಿ 3 ಸರಳ ನಿಯಮಗಳನ್ನು ನೆನ್ಪಿಟ್ಕೊಳ್ಳಿ. ಇದು ಈ ಟೋಟಲ್ ಬುಕ್ಕಿನ ಸೈಜೇ ಎಷ್ಟಿದೆ, 15-16 ಪುಟ. ನೀವು PDF ಅಲ್ಲಿ ನೋಡ್ಬೋದು. IT works ಅಂತ ನೀವು IT works PDF ಅಂತ ಗೂಗಲಲ್ಲಿ ಸರ್ಚ್ ಮಾಡಿ ಸಿಗುತ್ತಿದ್ದು. ಈ ನಿಮಿಷಗಳಲ್ಲಿ ಹೆಚ್ಚು ಬೇಕಾದ ಈಗಲೇ ಪರೀಕ್ಷಿಸಿ, ಇವಾಗ ಟೆಸ್ಟ್ ಮಾಡ್ಬೋದು ನೀವು ಇದನ್ನು. ಅವ್ರು ಮತ್ತೆ ಚಾಲೆಂಜ್ ಮಾಡ್ತಾರೆ ಆಥರು, ಟೆಸ್ಟ್ ಮಾಡಿ ಇದನ್ನು. ನಾನು ಬರೆದ್ರಲ್ಲಿ ನಂಬಿಕೆ ಇಲ್ಲಪ್ಪ, ಹೌದಪ್ಪ ಇದು ಸೈಂಟಿಫಿಕ್ ಅನಿಸ್ತಾ ಇಲ್ಲ, ಇದೇನೋ ಲಾಜಿಕಲ್ ಅನಿಸ್ತಾ ಇಲ್ಲ, ಏನೋ ಬರೀಬೇಕಂತೆ, ನೋಡ್ಬೇಕಂತೆ, ಚೇಂಜ್ ಮಾಡ್ಬೇಕಂತೆ, ಯಾರಿಗೂ ಹೇಳಬಾರ್ದಂತೆ, ಟೆಸ್ಟ್ ಮಾಡಿ ಅಂತ ಹೇಳ್ತಾರೆ. ಇವಾಗಲೇ ಪರೀಕ್ಷಿಸಿ ಮಾಡಿ. ಈ ಪುಸ್ತಕವು 350 ಪುಟಗಳ ಸುಲಭವಾಗಿ ವಿಸ್ತರಿಸ್ಬೋದು. ನಾನು ಈಸಿಯಾಗಿ ಇದನ್ನು ದೊಡ್ಡದಾಗಿ ಒಂಥರ ಕತೆ ಬರಿಬೋದಿತ್ತು, ಆಯಿತಾ, 350 ಪುಟಗಳಲ್ಲಿ. ಆದರೆ ನೀವು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಷ್ಟು ಸುಲಭವಾಗಿ ಉದ್ದೇಶಪೂರ್ವಕವಾಗಿ ಸಂಕ್ಷಿಪ್ತಗೊಳಿಸಲಾಗಿದೆ. ಬೇಕು ಅರ್ಥ ಆಗಲಿ ಜನರಿಗೆ ಓದೋಕ್ಕೆ, ಬಹಳ ಸಿಂಪಲ್ ಇದು ಅಂಥೇಳಿ ಅವರು ಕಡಿಮೆ ಅದರಲ್ಲಿ ಬರೆದಿದ್ದಾರೆ 15-16 ಪುಟಗಳಲ್ಲಿ. ಲಾಸ್ಟಿಗೆ ಆ ಥರ ಕ್ವಶನ್ ಮಾಡ್ತಾರೆ, ನೀವು ಅದನ್ನು ಪ್ರಯತ್ನಿಸುತ್ತೀರಾ? ಸಾವಿರಾರು ಉತ್ತಮ ಜೀವನಗಳು ಇದಕ್ಕೆ ಸಾಕ್ಷಿಯಾಗುತ್ತದೆ. ಏನಂತ ಸಾಕ್ಷಿಯಾಗುತ್ತದೆ? ಇದು ಕೆಲಸ ಮಾಡುತ್ತೆ, it works, it works, it works ಅಂತ ಹೇಳಿ ಅಂತ. ಸೊ ಆದ್ದರಿಂದ ಇಲ್ಲಿ ಧನ್ಯವಾದಗಳೊಂದಿಗೆ ನಾನೇ ಬಂದಿದ್ದೀನಿ Starry Man. ಇಲ್ಲಿ ಕೂಡ ನಾನು ರೆಡ್ ಕಲರಿಂದ ಬಂದಿದ್ದೀನಿ, ಯಾಕಂದರೆ ಇದು ಲಿಟಲ್ ರೆಡ್ ಬುಕ್ ಅಲ್ವಾ, little red book that makes your dream come true ಅಂತ. ಸೊ ಆದ್ದರಿಂದ ಕೊನೆಯದಾಗಿ ನಾನು ಏನು ಹೇಳ್ತಿದ್ದೀನಿ ಅಂತಂದರೆ, ನನ್ನ ಒಂದು ಪರವಾಗಿ ಈ ಒಂದು ಮೈಂಡ್ ಮ್ಯಾಪಿಂದ ನಾನು ರೆಡ್ ಬುಕ್ಕಲ್ಲಿ ಬರೆದಿರ್ತಕ್ಕಂಥ ಅತ್ಯಂತ ಸಿಂಪಲ್ ಆಗಿರ್ತಕ್ಕಂಥ ಇದೊಂದು ಗ್ರ್ಯಾಟಿಟ್ಯೂಡ್ ಅಫರ್ಮೇಷನ್ಗೆ ಸಂಬಂಧಪಟ್ಟಿರೋದು, ಕೃತಜ್ಞತೆಯಿಂದ ಸಂಬಂಧಪಟ್ಟಿರೋದು. ನಾವು ಹೇಗೆ ಆ ಪ್ಲ್ಯಾನನ್ನು ನಿರ್ವಹಿಸಬಹುದು, ಹೇಗೆ ನಮ್ಮ ಒಂದು ಸಿಂಪಲ್ ಮೆಥಡ್ಗಳಿಂದ ನಮ್ಮ ಕನಸನ್ನು ಈಡೇರಿಸ್ಕೋಬಹುದು ಅಂತ ಹೇಳಿ RH ಜಾರೆಟ್ ಅವರು ಡಿಸ್ಕಸ್ ಮಾಡಿದ್ದಾರೆ. ನಿಮಗೆ ಇದೇ ತರಹದ ಸೈಕಲಾಜಿಕಲ್ ವಿಷಯಗಳು, ವಿಜ್ಞಾನದ ವಿಷಯಗಳು ಮತ್ತು ಬ್ರಹ್ಮಾಂಡದ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.